ಸೋಯಾಬೀನ್ದು ಸೋಯಾಬೀನ್ ಎಣ್ಣೆ ತೆಗೆದು, ಕುಸುಬೆ ಎಣ್ಣೆ ತೆಗೆದು, ಶೇಂಗಾ ಎಣ್ಣೆ ತೆಗೆದು, ಸೂರ್ಯಪಾನ ಎಣ್ಣೆ ತೆಗೆದು ಎಲ್ಲದ್ರದ್ದು ಹಿಂಡಿ ಸಿಗ್ತದೆ.
ಹ್ಞೂ ಹ್ಞೂ
ಈಗ ದನಕ್ಕೆ ಅದು 1500 rupees ಬೀಳ್ತದೆ.
ಒಂದು ಚೀಲ ಏನು ಸಿಗುತ್ತೆ ಅಣ್ಣ ಅದು ರೇಟು?
ಹಾಂ, ಅದು 50 kg ಬರ್ತದೆ ರೀ.
1500 ಎಷ್ಟು ಕೆಜಿ ಇರುತ್ತೆ ಅಣ್ಣ ಅದು?
ನಮ್ಮ ಒಕ್ಕಲ್ತನ ಉಳಿಬೇಕಂದ್ರೆ ದನ ಬೇಕು, ದನ ಇರಬೇಕಂದ್ರೆ ನಮಗೆ ಮೇವು ಬೇಕು. ಈಗ ಬ್ರಾಂಚ್ ಟೈಪ್ ಕೊಟ್ಟು ಅವ್ರಿಗೂ ಕೂಡ ಸಪ್ಲೈ ಮಾಡೋಕೆ ರೆಡಿ ಆಗ್ತಿದ್ದಾರೆ.
ಹ್ಞೂ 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 ಪರ್ ಲೀಟ್ರ್ ಏನು ಅಣ್ಣ ಇದು?
ಈ ರೀತಿ ಇದು 320 rupees per kg ಬೀಳ್ತಿದೆಯಲ್ಲ. ಇದು ನಾವು ಅಲ್ಲಿ ನೋಡಿದ್ರೆ ನೀವು ಆನಿಯನ್ ಮಾರ್ಕೆಟ್ ಒಂದು ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ ಹಾಂ
ಈ ಭಾಗದಲ್ಲಿ ಹೈಯೆಸ್ಟ್ ಆಗಿ, ಬಿಜಾಪುರ ಭಾಗದಲ್ಲಿ ಹೈಯೆಸ್ಟ್ ಆಗಿ, ಕೋಲಾರ ಸುತ್ತಮುತ್ತಲೂ ಆಗಲಿ ಹೈಯೆಸ್ಟ್ ಆಗಿ ಈರುಳ್ಳಿ ಬೆಳಿತೀವಿ ನಾವು. ಈ ಈರುಳ್ಳಿ ಅಂದರೆ ಉಳ್ಳಾಗಡ್ಡಿ ಅಂತೇಳಿ ಏನು ಕರಿತೀವಿ, ಈರುಳ್ಳಿ ಹೈಯೆಸ್ಟ್ ಬೆಳಿತೀವಿ.
ಹ್ಞೂ
ಈ ತೆಲಗಿ ಈರುಳ್ಳಿ ಅಂತೇಳಿ ನಮ್ಮ ಡೆಲ್ಲಿಗೂ ಫೇಮಸ್ ಇದು. ಯಾಕಂದರೆ ತೆಲಗಿಗೆ ಟ್ರೈನ್ ಹೋಗ್ತದೆ ತೆಲಗಿಯಿಂದ, ಹಾಗಾಗಿ ಇಲ್ಲಿಂದ ಈರುಳ್ಳಿ ಡೆಲ್ಲಿಗೆ ಹೋಗ್ತಿತ್ತು ಅವಾಗ.
ಹಾಂ ಹಾಂ ಹಾಂ
ತೆಲಗಿ ಈರುಳ್ಳಿ ಅಂತೇಳಿ ಡೆಲ್ಲಿಗೆ ಫೇಮಸ್ ಅಂತೇಳಿ ಹೇಳ್ತಿದ್ರು. ಅಂದರೆ ಆ ಸೈಜು ಕ್ವಾಲಿಟಿ ಇರ್ತಿತ್ತು ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಈ ಭಾಗದಲ್ಲಿ ಈರುಳ್ಳಿ ಜಾಸ್ತಿ ಬೆಳೀತಾರೆ. ಈ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಉಳ್ಳಾಗಡ್ಡಿ ಗ್ರೀಡಿಂಗ್ ಮಷಿನ್ ಸ್ಟಾರ್ಟ್ ಮಾಡಿದ್ದೀವಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಗ್ರೀಡ್ ಅಂದರೆ ಸೈಜ್ ವೇರಿಯೇಷನ್. ಯಾಕಂದರೆ ಮ್ಯಾನ್ಯುವಲಿ ಮಾಡೋದು ಕಷ್ಟ, ಕೈಯಿಂದ ಸೈಜ್ ವೇರಿಯೇಷನ್ ಮಾಡೋದು ಕಷ್ಟ.
ಹೌದು,
ಇದು ಸೈಜನ್ನು ಡೈರೆಕ್ಟಾಗಿ ಸೈಜ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅಂದರೆ ಮೂವ್ಮೆಂಟ್ ಆಗ್ತಿರ್ತದೆ, ಡೈರೆಕ್ಟಾಗಿ ಸೈಜ್ ವೇರಿಯೇಷನ್ ಮಾಡ್ತದೆ.
ಹ್ಞೂ ಹ್ಞೂ
ಅಂದರೆ 55 mm, 60 mm, ಹಾಂ, 50 mm, 40 mm ಹಿಂಗೆ ಆ ಸೈಜಲ್ಲಿ ಬಂದು ಬೀಳ್ತದೆ.
ಹಾಂ ಹಾಂ ಓ, ಇಲ್ಲಿ ಸೈಜ್ ಇದೆಯಲ್ಲ, ಇದರಲ್ಲಿ ಸೈಜು ನಮಗೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಚೀಲ ಹಿಡಿದು ಡೈರೆಕ್ಟಾಗಿ ಮಾರ್ಕೆಟಿಗೆ ಕಳಿಸುವಂಥ.
ಹ್ಞೂ ಹ್ಞೂ ಇಲ್ಲಿ ನಮ್ಗೆ ಯಾವ್ಯಾವ ಸೈಜ್ ಬೇಕೋ ಆ ಸೈಜ್ನ ನಾವು ಇಲ್ಲಿ ಮಾಡ್ಕೋಬೋದು.
ಹೌದು ಹೌದು, ಡೈರೆಕ್ಟಾಗಿ ಇಲ್ಲ ರೈತರು ಲೋಡ್ ಮಾಡ್ಕೊಂಡು ತೊಗೊಂಬಂದು ಇಲ್ಲಿ ಡಂಪ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಇಲ್ಲಿಂದ ಗ್ರೀಡ್ ಸೈಜ್ ವೇರಿಯೇಷನ್ ಮಾಡಿಕೊಂಡು ಅವರು ಮತ್ತೆ ಮುಂದುವರಿಬೋದು. ಯಾಕಂದರೆ ಗ್ರೀಡ್ ಸೈಜ್ ವೇರಿಯೇಷನ್ ಕರೆಕ್ಟ್ ಆದರೆ ಅವ್ರಿಗೂ ಒಂದು ರೇಟ್ ಚೆನ್ನಾಗಿ ಸಿಗ್ತದಣ್ಣ.
ಹ್ಞೂ ಹ್ಞೂ ಹೌದೌದೌದು,
ಯಾರಿಗೆ? ಈ ರೈತರುಗಳಿಗೂ.
ರೈತರುಗಳಿಗೆ.
ಹಾಂ, ಬೇಕಂದರೆ ಇಲ್ಲಿ ನಮ್ಮ ಸವಾಲು ಕೂಡ ಮಾಡ್ತೀವಿ. ಆ ಸವಾಲದಿಂದ ರೈತರು ಡೈರೆಕ್ಟಾಗಿ ಒಯ್ಬೋದು.
ಹಾಂ
ಇಲ್ಲಿ ವ್ಯಾಪಾರಸ್ಥರು ರೈತರಿಂದ ಖರೀದಿ ಮಾಡಿ ಅವ್ರನ್ನೂ ಗ್ರೇಡ್ ಮಾಡಿ ಮುಂದೆ ಅವ್ರನ್ನೂ ಕಳಿಸ್ಬೋದು.
ಹಾಂ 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 ಹ್ಞೂ ಹ್ಞೂ
ಇಲ್ಲಿ ಟೋಟಲಾಗಿ ಈ ಗೋಡೌನ್ದಲ್ಲಿ ಈ ಡ್ರೈಯರ್ ಮಷಿನ್ ಐತನ ಇದು ಟೋಟಲ್ ನಾವು ಎಲ್ಲನೂ ಡ್ರೈ ಮಾಡ್ತೀವಿ.
ಹಾಂ ಹಾಂ
ಟೊಮ್ಯಾಟೊ ಆಗಲಿ, ಕರಿಬೇವು ಆಗಲಿ, ಕೊತ್ತಂಬರಿ ಆಗಲಿ, ಕೆಲವೊಂದಿಷ್ಟು ವೆಜಿಟೇಬಲ್ಸು. ಮತ್ತು ಈ ನೀವು ಗ್ರೇಪ್ಸು, ಮೇಜರಾಗಿ ಗ್ರೇಪ್ಸ್ ಡ್ರೈ ಮಾಡೋದಕ್ಕೆ ಮಿನಿಮಮ್ 15ರಿಂದ 20 ದಿನ ಹೋಗ್ತದೆ.
ಹೌದು,
ಇದರಲ್ಲಿ 24 ಗಂಟೆಯಲ್ಲಿ ಡ್ರೈ ಗ್ರೇಪ್ಸ್ ರೆಡಿ.
24 ಗಂಟೆ ಒಳಗಣ.
ದ್ರಾಕ್ಷಿ 24 ಗಂಟೆಯಲ್ಲಿ ಡ್ರೈ ಗ್ರೇಪ್ಸ್ ಆಗಿ ರೆಡಿ ಆಗ್ತದೆ.
ಹಾಂ ಹಾಂ ಹಾಂ
ಪ್ಯೂರ್ ನ್ಯಾಚುರಲ್, ಯಾವುದೇ ಕೆಮಿಕಲ್ಲು ಯಾವುದೇ ಹಾರ್ಮ್ಫುಲ್ ಏನು ಹಾಕ್ಲಾರ್ದೆ ನ್ಯಾಚುರಲ್ ಆಗಿ ರೆಡಿ ಆಗ್ತದೆ. 24 ಗಂಟೆಯಲ್ಲಿ ರೆಡಿ ಆಗ್ತದೆ.
ಇದ್ರೊಳಗೆ ರೆಡಿ ಆಗಿಬಿಡುತ್ತಣ್ಣ ಇದ್ರೊಳಗೆ.
ಇದು ಡ್ರೈಯರು ಮತ್ತು ಕೋಲ್ಡ್ ಮಾಡ್ಬೋದು ಮತ್ತು ಹೀಟ್ ಮಾಡ್ಬೋದು, ಎರಡೂ ಇದೆ.
ಹಾಂ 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 ಹಾಂ
ಇದರಲ್ಲಿ ಡ್ರೈಯರ್ ಎಲ್ಲ ಪ್ರತಿಯೊಂದೂ ಡ್ರೈ ಮಾಡ್ತೀವಿ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೆಲವೊಂದಿಷ್ಟು ಬೈ ಪ್ರಾಡಕ್ಟ್ ಮಾಡೋ ವಿಚಾರದಲ್ಲಿ ಇದ್ದೀವಿ.
ಹಾಂ ಹಾಂ ಈ ಟ್ರೇದಲ್ಲಿ ಇಟ್ಕೊಂಬಿಡ್ತೀನಿ ನಾನು ಇದೆಲ್ಲ.
ಆ ಉದ್ದೇಶಕ್ಕೆ ಈ ಡ್ರೈಯರ್ ಗೀಯರೆಲ್ಲ. ಹೌದು ಹೌದು, ಹಾಂ, ಡ್ರೈ ಆಗಿ ಇಡ್ತೀವಿ.
ಈ ಟ್ರೇದಲ್ಲಿ ಹಾಕಿ ಇಟ್ಬಿಡ್ತೀರಾ? ಹಾಂ ಹಾಂ ಹಾಂ
ಇದೆಲ್ಲ ಕಲ್ಲು ಇಲ್ಲೆಲ್ಲ ತೆಗಿಯೋದಕ್ಕೆ.
ಇದೇನಣ್ಣ ಇದು?
ಇದು ಕಲ್ಲು ಗಿಲ್ಲು ಎಲ್ಲ ಅಂದರೆ ಈಗ ನಾವು ಮೀನ್ಸ್ ಈಗ ಇದು ನಡೆಸ್ತೀವಲ್ಲ ಅಣ್ಣ, ಯಾವುದು ಆಯಿಲ್ ಮಿಲ್ ನಡೆಸ್ತೀವಿ.
ಓಕೆ ಓಕೆ ಓಕೆ. ಹಾಂ ಹಾಂ
ಆಯಿಲ್ ಮಿಲ್ಲಲ್ಲಿ ಶೇಂಗಾದಲ್ಲಿ ಅಥವಾ ಈ ಇದ್ರಲ್ಲಿ ಕಲ್ಲು ಗಿಲ್ಲು ಬರೋದಂದರೆ ಕಲ್ಲು ಮಣ್ಣು ಏನೋ ಮಿಕ್ಸ್ ಬಂದರೆ ತೆಗಿಯೋದಕ್ಕೆ.
ಎಲ್ಲ ತೆಗಿಯೋದಕ್ಕೆ ಇಲ್ಲೇ.
ಇದು ಬಂದ್ಬಿಟ್ಟು ಈಗ ಕ್ಯಾಪ್ಸುಲ್ಸ್ ರೆಡಿ ಮಾಡ್ತಿದ್ದೀವಿ.
ಹಾಂ ಹಾಂ.
ಯಾವುದು ಈ ನಮ್ಮ ಡೈರಿದು ಹಿಂಡಿ ಬರ್ತದಲ್ಲ, ಹಿಂಡಿ ಇಲ್ಲೇನೆ ರೆಡಿ ಮಾಡ್ತಿದ್ವಿ.
ಇಲ್ಲೇ ರೆಡಿ ಮಾಡ್ತೀರಣ್ಣ ಈಗ ಹಿಂಡಿನ?
ನಮ್ಮಲ್ಲಿ ಏನಂಗೆ ಸಿಗ್ತದಂದರೆ ಈ ನಮ್ಮಲ್ಲಿ ಸೋಯಾಬೀನ್ ಎಣ್ಣೆ ತೆಗೆದು, ಕುಸುಬೆ ಎಣ್ಣೆ ತೆಗೆದು, ಶೇಂಗಾ ಎಣ್ಣೆ ತೆಗೆದು, ಸೂರ್ಯಪಾನ ಎಣ್ಣೆ ತೆಗೆದು ಎಲ್ಲದ್ರದ್ದು ಹಿಂಡಿ ಸಿಗ್ತದೆ.
ಹ್ಞೂ ಹ್ಞೂ.
ಮತ್ತು ಅದಕ್ಕೆ ಈ ಅಕ್ಕಿ ಹೊಟ್ಟು ಆಗಲಿ, ಕೆಲವೊಂದಿಷ್ಟು ತೊಗರಿ ಹೊಟ್ಟು ಅದು ಇದು ಎಲ್ಲ ಮಿಕ್ಸ್ ಮಾಡಿಕೊಂಡು ಎಷ್ಟು ಪ್ರಮಾಣ ಬೇಕು ಅಷ್ಟು ಪ್ರಮಾಣ ಮಿಕ್ಸ್ ಮಾಡಿಕೊಂಡು ಇಲ್ಲೇ ರೆಡಿ ಮಾಡ್ತೀವಣ್ಣ. ಈಗ ದನಕ್ಕೆ ಅದು 1500 ರುಪೀಸ್ ಬೀಳ್ತದೆ.
ಒಂದು ಚೀಲ ಏನು ಸಿಗುತ್ತೆ ಅಣ್ಣ ಅದು ರೇಟು? 1500. ಎಷ್ಟು ಕೆಜಿ ಇರುತ್ತೆ ಅಣ್ಣ ಅದು?
ಹಾಂ, ಅದು 50 kg ಬರ್ತದೆ ರೀ, 45 to 50 kg ಬರ್ತದೆ.
ಹ್ಞೂ ಹ್ಞೂ
ಈ ರೀತಿ ಕ್ಯಾಪ್ಸುಲ್ ರೆಡಿ ಆಗ್ತದೆ. ದನಕ್ಕೆ ಹಿಂಡಿನೂ ಇಲ್ಲೇ ಕೂಡ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ.
ಆರೋಗ್ಯ ಸಿರಿ ಅನ್ನೋ ಒಂದು ಬ್ರ್ಯಾಂಡಿಂದನೂ ಎಲ್ಲ ಜನಕ್ಕೂ ಡಿಸ್ಪ್ಯಾಚ್ ಮಾಡ್ತಿದ್ದೀವಿ ಹಿಂಡಿನೂ.
ಹಾಂ ಹಾಂ ಹಾಂ.
ಯಾಕಂದರೆ ಮೇಜರಾಗಿ ನಮ್ಮಲ್ಲಿ ಹೈನುಗಾರಿಕೆ ಡೆವಲಪ್ಮೆಂಟ್ ಆಗ್ಬೇಕು. ಹೈನುಗಾರಿಕೆ ಎಷ್ಟು ಪ್ರಮಾಣ ಡೆವಲಪ್ಮೆಂಟ್ ಆಗ್ತದೋ ಅಷ್ಟು ಒಕ್ಕಲ್ತನ ನೀಟ್ ಆಗ್ತದೆ.
ಹೌದು ಹೌದು ಹೌದು.
ಆ ಉದ್ದೇಶಕ್ಕೆ ಇವೆಲ್ಲ ಸೋಯಾಬೀನ್ ಇದು ಎಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಣ್ಣ.
ಹ್ಞೂ ಹ್ಞೂ. ಈಗ ಇದರೆಲ್ಲ ಹಾಕ್ಬಿಡ್ತೀರಣ್ಣ ಎಲ್ಲದನ್ನು?
ಹೌದು ಹೌದು, ಕ್ಲೀನಾಗಿ ಈ ಕಡೆ ಬರೋದು.
ಹಾಂ ಹಾಂ ಹಾಂ. ಎಲ್ಲ ಇದ್ರಲ್ಲಿ ಹಾಕಿದ್ದೆಲ್ಲ ನಿಮ್ಗೆ ರೆಡಿಯಾಗಿ ಮೇಲಕ್ಕೆ ಬರುತ್ತೆ.
ಇಲ್ಲಿಂದ ಬಂದು ಇಲ್ಲಿ ಬಂದು ಹಾಂ,
ಮೇಲೆ ಬಂದು ನಮಗೆ ಏನು ಇದಕ್ಕೇನು ನೀರು ಏನಾದ್ರು ಮಿಕ್ಸ್ ಮಾಡ್ತೀರಣ್ಣ?
ಇಲ್ಲಿ ಸ್ವಲ್ಪ ನೀರು ಮಾಡ್ತೀವಣ್ಣ, ಸ್ವಲ್ಪ ಲೈಟಾಗಿ ಮಾಡ್ತೀವಿ.
ನೀರು ಮಿಕ್ಸ್ ಮಾಡ್ತೀರಣ್ಣ? ಹಾಂ ಹಾಂ ಹಾಂ. ಇದೇನಣ್ಣ ಹಿಟ್ಟಿನ ಗಿರಣಿ ಅಣ್ಣ ಇದು?
ಹಾಂ, ಹಿಟ್ಟಿನ ಗಿರಣಿ ಅಣ್ಣ. ಹಾಂ,
ಹಾಂ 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 ಹಾಂ. ಒಟ್ಟಲ್ಲಿ ರೈತರಿಗೆ ಏನು ಉಪಯೋಗ ಆಗ್ಬೇಕು ಎಲ್ಲದೂ ಇಲ್ಲಿದೆ.
ಇಲ್ಲ ಈಗ ಬೈ ಪ್ರಾಡಕ್ಟು ಅಣ್ಣ, ನಾವು ಸುಮ್ಮನೆ ಬೆಳೆಯೋದಕ್ಕಿಂತ ಬೈ ಪ್ರಾಡಕ್ಟ್ ಬಗ್ಗೆ ಅವು ಆಯಿಲ್ದು ಕ್ಯಾನ್ಸನ.
ಹಾಂ ಹಾಂ ಹಾಂ. ಹ್ಞೂ. ಇವೇನಣ್ಣ ಇವು? ಓ, ಆಯಿಲ್ ಡಬ್ಬೆಗಳು. ಹಾಂ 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 ಹಾಂ.
ಇದು ಬಂದ್ಬಿಟ್ಟು ಅದು ಆನಿಯನ್ ಸ್ಟೋರೇಜ್ ಅಣ್ಣ.
ಆನಿಯನ್ ಸ್ಟೋರೇಜ್ ಅಣ್ಣ ಇದು?
ಇದು ಸೋಲಾರ್ ಡ್ರೈಯರ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ. ಸೋಲಾರ್ ಡ್ರೈಯರ್ ಅಣ್ಣ ಇದು?
ಸೋಲಾರ್ ಡ್ರೈಯರ್ ಇದು. ಹಾಂ,
ಹಾಂ ಹಾಂ ಹಾಂ. ಯಾ ಆನಿಯನ್ ಇದಕ್ಕೆ ಡ್ರೈ ಇದಕ್ಕೆ ಅಣ್ಣ?
ಅಲ್ಲ ಆನಿಯನ್ದಲ್ಲ, ಈ ನಾರ್ಮಲಾಗಿ ಎಲ್ಲದ್ದು ಏನಾದರೂ ಡ್ರೈ ಮಾಡೋದಿದ್ರೆ ಈಗ ಈ ವುಡ್ ಆ್ಯಪಲ್ದು ಇದು ಮಾಡ್ತೀವಿ, ಏನು ಬರ್ಫಿ ಮಾಡ್ತೀವಿ, ಅವೆಲ್ಲ ಡ್ರೈ ಮಾಡೋದಕ್ಕೆಲ್ಲ ಬಳಸ್ತೀವಿ.
ಹಾಂ ಹಾಂ ಹಾಂ. ಓ, ಬರ್ಪಿ. ಹ್ಞೂ ಹ್ಞೂ
ಅದೆಲ್ಲ ಆನಿಯನ್ದು ಇವು ಈರುಳ್ಳಿ ಸ್ಟೋರ್ ಮಾಡೋದಕ್ಕೆ ಸ್ಟೋರೇಜ್ ಮಾಡ್ಕೊಂಡಿದ್ದೀವಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ.
ಕಲ್ಲು ಭೂಮಿ ಅಣ್ಣ ಇದು, ಏನೂ ಇಲ್ಲ ಇದರಲ್ಲಿ.
ಹಾಂ. ಈಗ ನೀವು ಪರ್ಚೇಸ್ ಮಾಡಿರೋದಾ ಅಥವಾ ಬೇರೆಯವ್ರದ್ದಣ್ಣ ಇದು?
ತಂದೆಯವರು ಪರ್ಚೇಸ್ ಮಾಡಿದ್ದದು.
ಹಾಂ ಹಾಂ ಹಾಂ
ತಂದೆಯವರು ದ್ರಾಕ್ಷಿ ಅಂದರೆ ದ್ರಾಕ್ಷಿ ದುಡ್ಡಲ್ಲೇ ಹೆಚ್ಚು ಕಡಿಮೆ ಒಕ್ಕಲ್ತನದಲ್ಲಿ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ. ಹ್ಞೂ.
ದ್ರಾಕ್ಷಿ ಮೇಲೆ ಒಂದು 150 ಎಕರೆ ಜಮೀನು ಮಾಡಿದ್ದಾರೆ, ಯಾವುದು ಬಿಸ್ನೆಸ್ ಇರಲಾರ್ದೆ 150 ಎಕರೆ ದ್ರಾಕ್ಷಿಯಲ್ಲೇ ಮಾಡಿದ್ದಾರೆ.
ದ್ರಾಕ್ಷಿ ಮೇಲೆ 150. ಹಾಂ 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 ಹಾಂ.
ಆ ಉದ್ದೇಶಕ್ಕೆ ಒಕ್ಕಲ್ತನದಲ್ಲಿ ಏನು ಇಲ್ಲ ಅಂತೇಳಿ ಹೇಳೋಕ್ಕಿಂತ ಎಲ್ಲದೂ ಐತೆ, ನಾವು ಪಡ್ಕೋಬೇಕು ಅದನ್ನು.
ಎಲ್ಲದೂ ಐತೆ, ನಾವು ಕಂಡ್ಕೋಬೇಕು. ಹ್ಞೂ.
ಬಂದಾಗ ನಾವು ಇಲ್ಲಿ ಬಂದಾಗ ಅಲ್ಲಿ ಪತ್ರ ಸಡ್ನಾಗ ಇದ್ದಾಗನ ಅಲ್ಲಿ ನೋಡಿದ್ರೆ ಮನೆ ಪಕ್ಕಕ್ಕೆ ಆ ಪತ್ರ ಸಡ್ಡು ಇಟ್ಟಿದ್ದೀವಿ.
ಹಾಂ ಹಾಂ.
ಸಡ್ ನಾವು ಬಂದಾಗ 6 ವರ್ಷದ ಹಿಂದೆ ಆ ಪತ್ರ ಸಡ್ಡಲ್ಲೇ ಇದ್ವಿ.
6 ವರ್ಷದ ಹಿಂದೆ.
ಆವಾಗ ಬಂದಾಗ ಇದೇನು ಕಡ್ಡು ಕಾಣ್ತದಲ್ಲ, ಹಿಂಗೆ ಐತೆ ಕಡ್ಡು ಬಂತೀವಿ ನಾವು ಇದಕ್ಕೆ.
ಹಾಂ ಹಾಂ ಹಾಂ.
ಕಡ್ಡು ಬಂದರೆ ಇದ್ರ ಮೇಲ್ಗಡೆ ಒಂದು ಇದು ಬರ್ತದೆ, ಇದು ನಿಮ್ಗೆ ಚುಸ್ತಂದರೆ ಪ್ಯಾಂಟಿಗೆ ಹತ್ತಂದರೆ ಚುಚ್ಚಕ್ಕೆ ಸ್ಟಾರ್ಟ್ ಮಾಡ್ತದೆ.
ಹೌದೌದು ಹೌದೌದೌದು.
ಇದೇ ಪೂರ್ತಿ ಹೊಲದಲ್ಲಿ ಹಿಂಗೆ ಡ್ರೈ ಇರೋದು ಪೂರ್ತಿ, ನಿಮ್ಗೆ ಏನು ಹಸಿರು ಕಾಣ್ತಿರ್ಲಿಲ್ಲ, ಏನೂ ಕಾಣ್ತಿರ್ಲಿಲ್ಲ.
ಹ್ಞೂ.
ಈ 6 ವರ್ಷದ ಹಿಂದೆ ಬಂದರೆ, 5 ವರ್ಷದ ಹಾಂ, 5 ವರ್ಷದ ಹಿಂದೆ ಬಂದರೆ ಏನೂ ಕಾಣ್ತಿರ್ಲಿಲ್ಲ.
ಪೂರ್ತಿ ಹೊಲ ಈ ಥರ. ಹಾಂ, ಅಲ್ಲಿ ಪಕ್ಕದಲ್ಲಿ ಐತಲ್ಲ ಥರ ಅಣ್ಣ. ಹಾಂ ಹಾಂ
ಆ ಪತ್ರ ಸೆಡ್ ಒಳಗೆ ಗಾಳಿ ಬಿಟ್ರೆ ಕಡ್ಡು ಬಂದು ಮನೆ ಹಾಸಿಗೆ ಒಳಗೆ ಸೇರ್ತಿದ್ದು, ಆ ಪರಿಸ್ಥಿತಿ ಇತ್ತು.
ಹಾಂ.
ದೇವರು
ದೇವ್ರಿಗಿನ ನಮ್ಮ ಪರಿಶ್ರಮ ಅಣ್ಣ.
<laughs> ಪರಿಶ್ರಮ, ಹಿರಿಯರ ಆಶೀರ್ವಾದ.
ಆ ಪರಿಶ್ರಮನೇ ನಮ್ಮ ದೇವರು.
ಹಾಂ ಹಾಂ, ಒಳ್ಳೇದಾಗಿದೆ ಅಣ್ಣ.
<laughs> ಇದು silage ಅಣ್ಣ ಇದು?
ಇದು silage ಮಾಡ್ಕೊಂಡಿದ್ದೀವಣ್ಣ.
ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಕೊಂಡ್ರದಣ್ಣ ಇದು?
ಈಗ ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ. ಈ ವರ್ಷ ಒಂದು 500-800 ಟನ್ವರೆಗೂ ಮಾಡಿಕೊಟ್ವಿ.
ಹಾಂ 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 ಹಾಂ
ಈ silage ಯಾಕೆ ನಾವು ಮಾಡ್ಬೇಕಂತೇಳಿ ಕಾನ್ಸೆಪ್ಟ್ ಬಂತಂದರೆ, ನಾ ಹೇಳಿದ್ನಲ್ಲ, ದನ ಉಳಿಬೇಕಂದ್ರೆ, ನಮ್ಮ ಒಕ್ಕಲ್ತನ ಉಳಿಬೇಕಂದ್ರೆ ದನ ಬೇಕು, ದನ ಇರಬೇಕಂದ್ರೆ ನಮಗೆ ಮೇವು ಬೇಕು.
ಹಾಂ ಹಾಂ. ಹೌದೌದು.
ಈಗೆಲ್ಲ ಹೆಂಗಾಗೈತೆ ಅಂದರೆ ನಮ್ಮ ಈ ದುಡಿಯುವಂಥ ಜನನೂ ಕಬ್ಬು ಅಥವಾ ಇಂಥವು ಲೇಜಿ ಕ್ರಾಪ್ ಹಚ್ಚಿ ಮನ್ಯಾಗ ದನ ಕಟ್ತಾರ ನಾಲ್ಕು, ಅವ್ರು ಹೊರಗೆ ಹೋಗಿ ಊರಾಗ ಹೋಗಿ ಕಟ್ಟಿಗೆ ಹತ್ತಿ ಕೂತು ಮಾತು ಹೇಳಕ್ಕೆ ಹೋಗ್ತಾರೆ.
ಹ್ಞೂ
ಇಲ್ಲಿ ಮನ್ಯಾಗಿರುವಂಥ ಹೆಣ್ಮಕ್ಳು ಯಾರೋ ಮಕ್ಕಳು ದನ ಮೇಯಿಸ್ಬೇಕು, ಅವರು ಅಷ್ಟು ದೂರ ಇರುವಂಥ ಮೇವು ಹೋಗಿ ಕಡ್ಕೊಂಬಂದು ದನಕ್ಕೆ ಹಾಕೋಕ್ಕಾಗಂಗಿಲ್ಲ. ಅವ್ರು ಒದ್ದಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಂಜೆಗೆ ಬಂದು ಗಂಡನ ಹಂತೇಲಿ ಕೂತು ದನ ಮಾರವ್ನು ಮೊದಲು, ದನ ಮಾರವ್ನು ಮೊದಲು ಅಂತಾನೆ.
ಹ್ಞೂ.
ಆಕಿ ಥರ ಹೆಂಡತಿ ತ್ರಾಸು ಕೇಳಾರ್ಕ ಗಂಡ ಹೋಗಿ ದನ ಮಾರ್ಕೊಂಬರ್ತಾನೆ. ಅಲ್ಲಿನ ನೆಕ್ಸ್ಟ್ ಡೇ ನೆಕ್ಸ್ಟ್ ಇಯರಿಂದ ಹೊಲಕ್ಕೆ ಗೊಬ್ಬರ ಇಲ್ಲ, ಕೊಂಡ್ಕೊಂಬಂದು ಹಾಕ್ತಾನೆ. ಕೊಂಡ್ಕೊಂಡು ಎಲ್ಲಿದ್ದು ಅದೇ ಊರಂದ ಆ ಪ್ಲಾಸ್ಟಿಕ್ಕು ಈ ಪ್ಲಾಸ್ಟಿಕ್ಕು ಮಿಕ್ಸ್ ಇರೋದನ್ನು ತಂದು ಹೊಲಕ್ಕೆ ಹಾಕ್ತಾನೆ. ಆ ಕಸನೋ ಈ ಕಸನೋ, ಅದರಲ್ಲಿ ತಾಕತ್ತು ಅನ್ನೋದು ಇರೋದಿಲ್ಲ, ಆ ಗೊಬ್ಬರ ಅಂಶನೂ ಇರೋದಿಲ್ಲ.
ಹೌದು.
ಹಾಗಾಗಿ ನಮ್ಮ ಈ ಒಕ್ಕಲ್ತನ ಟೋಟಲಿ ಫ್ಲಾಪ್ ಆಗ್ಬೇಕಂದ್ರೆ ಇದೇ ಕಾರಣ.
ಹ್ಞೂ.
ಆ ಉದ್ದೇಶಕ್ಕೆ ದನ ಉಳಿಬೇಕಂದ್ರೆ ನಮಗೆ ಈಸಿ ಮಾಡ್ಕೋಬೇಕು ನಮ್ಮ ಕೆಲಸ. ಎಲ್ಲನೂ ಈಸಿ ಮಾಡ್ಕೊಂಡಿದ್ದೀವಿ.
ಹೌದೌದು.
ಈಗ ಕೈಯಲ್ಲೇ ಎಲ್ಲ ಸಿಗುವಾಗ ಈ ಹೊತ್ತು ಅಷ್ಟು 1 ಕಿಲೋಮೀಟ್ರಿಂದ 2 ಕಿಲೋಮೀಟ್ರಿಂದ ಹೊತ್ತು ಹಾಕ್ಬೇಕಂದಾಗ ಹೆಣ್ಮಕ್ಳು ಇರ್ತಾರೆ. ಇವ್ರು ನಾ ಹೇಳಿದ್ನಲ್ಲ, ಗಂಡು ಮಕ್ಳದ್ದು ಇದೇ ಕತೆ ಆಗಿದೆ. ಎಲ್ಲ ಅಲ್ಲಿ ನೀರು ಬಿಡೋದು, ಊರಾಗ ಹೋಗಿ ಕೂತು ಮಾತು ಹೇಳೋದು, ಈ ರೀತಿ ಆ ರಾಜಕೀಯ ಈ ರಾಜಕೀಯ ಮಾಡೋದ್ರೊಳಗಡೆ ಹೊತ್ತು ಮುಣುಗ್ತದೆ.
<laughs>
ಆ ಉದ್ದೇಶಕ್ಕೆ ಅವರಿಗೆಲ್ಲ ಹೆಲ್ಪ್ ಆಗ್ಬೇಕಂದ್ರೆ ಊರಿಗೊಂದು ಅಥವಾ ಪಂಚಾಯತಿಗೊಂದು ಈ ರೀತಿ ಸಿಸ್ಟಮ್, silage ಸಿಸ್ಟಮ್ ಆಗಲೇಬೇಕನ್ನ.
ಹಾಂ ಹಾಂ.
ಯಾಕೆ ಆಗ್ಬೇಕಂದ್ರೆ ಈ ಸಿಸ್ಟಮಲ್ಲಿ ಮಾಡಿದಾಗ ಇದು ಒಂದು ರೈತರಿಗೂ ಅನುಕೂಲ. ಯಾವ ರೀತಿ ಫ್ಯಾಕ್ಟ್ರಿ ಅವ್ರು ಕಬ್ಬು ಖರೀದಿ ಮಾಡ್ತಾರೋ, ನಾವು ರೈತರಿಂದ ಗೊಂಜಾಳ ಏನು ಗೋವಿನ ಜೋಳ ಅಂತೀವಿ, ಅದನ್ನು ಬೆಳೆದಿರೋದನ್ನು 2,500 ರೂಪಾಯಿ ಟನ್ನಂಗೆ ಖರೀದಿ ಮಾಡ್ತೀವಿ.
2,500 ಟನ್. ಹಾಂ ಹಾಂ.
2,500 ರೂಪಾಯಿ ಟನ್ನಂಗೆ ಖರೀದಿ ಮಾಡ್ತೀವಿ. ಅವರಿಗೆ ಎಕರೆಗೆ 20 ಟನ್ವರೆಗೂ ಕುಂದಿರ್ತದೆ, 15ರಿಂದ 20 ಟನ್ನು ಅಥವಾ 25 ಟನ್ನು ಕುಂದಿರ್ಬೋದು.
ಹ್ಞೂ ಹ್ಞೂ
ಅಂದರೆ ಡಿಪೆಂಡ್ಸ್ ಅವ್ರು ಹೆಂಗೆ ಬೆಳೀತಾರೆ. 20 ಟನ್ ಅಂದ್ರೂ 2,500 ಅಂದರೆ ಹೆಚ್ಚು ಕಡಿಮೆ ಒಂದು 50,000, 45, 50, 60 ಸಾವಿರವರೆಗೂ ಆಗ್ತದೆ. 45,000 ಕೂತ್ರೂ ಇದು 2 ತಿಂಗಳ ಕ್ರಾಪು.
ಹ್ಞೂ
2 ತಿಂಗಳ ಕ್ರಾಪಲ್ಲಿ 2 ತಿಂಗಳಲ್ಲಿ ಅವ್ರಿಗೆ ಒಂದು 40,000 ತೊಗೊಂಡ್ಬಿಡ್ತಾರೆ. ಅದನ್ನು ಕಿತ್ತೋದಿಲ್ಲ, ಅದು ಮುರಿಯೋದಿಲ್ಲ ಅಥವಾ ಸೋಸೋದಿಲ್ಲ, ಏನಿಲ್ಲ.
ಹ್ಞೂ.
ಕ್ಲೀನ್ ಕಡಿಯೋದು, ತೊಗೊಂಬಂದ್ಬಿಡೋದು.
ಹೆಂಗಿರುತ್ತೆ ಹಂಗೆ. ಹ್ಞೂ
ಅವ್ರಿಗೂ ರೈತರಿಗೂ ಒಂದು ಅನುಕೂಲ ಆಗಿದೆ ಒಂದು. ಎರಡನೇದ್ದು, ಇದನ್ನು ಏನು ಮಾಡ್ತೀವಿ ಅಂದರೆ ಹಾಲ್ಗಳಿರುವಲ್ಲೇ ಕಟ್ ಮಾಡಿರ್ತೀವಿ.
ಹ್ಞೂ
60, 65, 70 ಡೇಸಲ್ಲಿ ಕಟ್ ಮಾಡಿಬಿಡ್ತೀವಿ ಇದನ್ನು. 60, 65 ದಿನದಲ್ಲಿ ಕಟ್ ಮಾಡೋದ್ರಿಂದ ಹಾಲ್ಗಳಿರ್ತದೆ ಪೂರ್ಣ ಪ್ರಮಾಣ. ಅದನ್ನ ಕಟ್ ಮಾಡಿ ಇದನ್ನು ಒಂದು ಮಿಷನ್ ಇರ್ತದೆ, ಕಟ್ ಮಾಡಿ ಏರ್ ಪಾಸ್ ಮಾಡಿ ಇದನ್ನು ಕ್ಲೋಸ್ ಮಾಡ್ಕೊಂಡ್ಬಿಡ್ತೀವಿ. ಇದು ಕ್ಲೋಸ್ ಆಯ್ತು ಅಂದರೆ 45 ದಿನದವರೆಗೂ ಟೋಟಲ್ ಕ್ಲೋಸ್ ಇರ್ತದೆ.
ಹ್ಞೂ ಹ್ಞೂ
ಅಂದರೆ ಓಪನ್ ಮಾಡೋದಿಲ್ಲ, ಏರ್ ಸರ್ಕ್ಯುಲೇಷನ್ ಆಗೋದಿಲ್ಲ.
ಓಪನ್ ಮಾಡಲ್ಲ.
ಅಲ್ಲಿ ಈ ಯಾವ ರೀತಿ ಅಂದರೆ ಈ ಉಪ್ಪಿನಕಾಯಿ ಕಳಿಯೋದಕ್ಕೂ ಕೊಳೆಯೋದಕ್ಕೂ ಡಿಫ್ರೆನ್ಸ್ ಇದೆ. ಕಳೀತದೆ ಒಳಗಡೆ, ಇದೊಂಥರ ಗೋಲ್ಡನ್ ಕಲರಿಗೆ ಕನ್ವರ್ಟ್ ಆಗ್ತದೆ.
ಹ್ಞೂ.
ಹಾಲ್ಗಳಿದ್ದಾಗ ಏನು ಚಾಪ್ಸಲ್ಲಿ ಕಟ್ಟಾಗ್ತದೋ ಪೂರ್ಣ ಕಟ್ಟಾಗಿ ಅದರಲ್ಲಿರೋ ರಿಚ್ ಪ್ರೋಟೀನ್ ಇರ್ತದೆ, ಮತ್ತು ರಿಚ್ಚು ಎಲ್ಲ ನ್ಯೂಟ್ರಿಯೆಂಟ್ಸ್ ಅದರಲ್ಲಿರೋದ್ರಿಂದ ಕಟ್ಟಾಗಿ ಎಲ್ಲದಕ್ಕೂ ಮೇವಿಗೆಲ್ಲ ಅಂಟ್ಕೊಳ್ತದೆ.
ಓ.
ಮತ್ತು ಅದರೊಳಗಡೆ ಮಿನರಲ್ ಮಿಕ್ಸರು ಮತ್ತು ನಾವು ಬೆಲ್ಲ ಸ್ವಲ್ಪ ಉಪ್ಪು ಹಾಕಿ ಸ್ಪ್ರೇ ಮಾಡಿರ್ತೀವಿ. ಅದು ಕೂಡ ಇರೋದ್ರಿಂದ ಏನಾಗ್ತದೆ, ಸೂಪರ್ ಫುಡ್ಡಾಗಿ ರೆಡಿ ಆಗ್ತದೆ. ನಿಮ್ಗೆ ಹಸಿರು ಮೇವು 2 ಹೊತ್ತು ಹಾಕ್ತೀನಿ ಅಂದರೆ ಒಂದು ಹೊತ್ತು ಇದನ್ನು ಹಾಕ್ಬೋದು, ಒಂದು ಹೊತ್ತು ಹಸಿರು ಮೇವು ಹಾಕ್ಬೋದು. ಇಲ್ಲ ನಮ್ಗೆ ಹಸಿರು ಮೇವು ಇಲ್ಲ ಅಂದರೆ ಡ್ರೈ ಮೇವು ಅಥವಾ ಕನಿಕ ಅಥವಾ ನಿಮ್ದು ಒಣ ಮೇವು ಹಾಕಿ ಇದನ್ನು silage ಒಂದು ಹೊತ್ತು ಅಥವಾ 2 ಹೊತ್ತು ಹಾಕ್ಕೋಬೋದು.
ಒಣ ಹುಲ್ಲು. ಹ್ಞೂ.
ಇದನ್ನು ಹಾಕೋದ್ರಿಂದ ನೀವು ಹಿಂಡಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ನಾನು ಏನು ಹಿಂಡಿ ತೋರಿಸಿದ್ನಲ್ಲ, ಹಿಂಡಿಗೆ ಬಳಸುವಂಥದ್ದೆಲ್ಲ ಹಾಲುಗಳು, ಗೊಂಜಾಳ ಎಲ್ಲನೂ ಇದರಲ್ಲಿರೋದ್ರಿಂದ, ನ್ಯೂಟ್ರಿಯೆಂಟ್ಸ್ ಎಲ್ಲ ಇರೋದ್ರಿಂದ ನೀವು ಹಿಂಡಿ ಹಾಕುವಂಥ ಅವಶ್ಯಕತೆಯೇ ಇಲ್ಲ.
ಹಿಂಡಿ ತೋರಿಸಿದ್ರ ಅದು. ಹ್ಞೂ ಹ್ಞೂ.
ಡೈರೆಕ್ಟಾಗಿ ಇದನ್ನು ಹಾಕಿದರೆ ಹಿಂಡಿ ಕ್ಲೋಸ್. ಅಲ್ಲಿ ಎಷ್ಟು ಉಳೀತು ನಿಮಗೆ, ಒಂದು 2 ದನಕ್ಕೆ ನಿಮಗೆ 2ರಿಂದ 3 ದನಕ್ಕೆ ಒಂದು ತಿಂಗಳಿಗೆ ಹೆಚ್ಚು ಕಡಿಮೆ ಒಂದು 50ರಿಂದ 100 kg ಹಿಂಡಿ ಬೇಕು.
ಹೌದು.
ಆ ಹಿಂಡಿ ರೊಕ್ಕ ಉಳೀತು.
ಹ್ಞೂ. ಇದು ಎಷ್ಟು kg ಬರುತ್ತೆ ಒಂದು ಪಾಕೆಟ್?
ಇದು 50 kg 60 kg ಬರ್ತದೆ. ಡಿಪೆಂಡ್ಸ್, ಕಾಟ ಮೇಲೆ ಕೊಡ್ತೀವಿ ರೈತರಿಗೆ. ವಾಪಸ್ ನಾವು ಯಾರಿಗೆ ಕೊಡ್ತೀವೋ ಅವರಿಗೆ 7 ರೂಪಾಯಿ ಪರ್ kg ಹಂಗೆ ಕೊಡ್ತೀವಿ.
ಹ್ಞೂ ಹ್ಞೂ.
ಟನ್ನಿಗೆ 7,000 ರೂಪಾಯಿ ಹಂಗೆ.
ಹ್ಞೂ ಹ್ಞೂ.
ಯಾರು ತೊಗೊಳ್ತಾರೋ ಸಾಕಷ್ಟು ಜನ ಗೋಶಾಲೆಗೆ ಡೊನೇಟ್ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ಸಾಕಷ್ಟು ಜನಕ್ಕೆ ಡೊನೇಟ್ ಮಾಡ್ಬೇಕಂತ ಇರ್ತದೆ, ಏನನ್ನ ರೈತರಿಗೆ ಏನೋ ಕೊಡ್ಬೇಕಂತ ಹೇಳಿ.
ಹ್ಞೂ.
ಅಂಥವ್ರು ಯಾಕಿನ್ನು ರೈತರಿಗೆ ಕೊಡಬಾರ್ದು? ದನ ಸಾಕೋರಿಗೆ ಯಾಕೆ?
ಈಗ ನಾನು ಒನ್ ಟೈಮ್ ಇದನ್ನ ಓಪನ್ ಮಾಡಿದ್ಮೇಲೆ ಎಷ್ಟು ದಿನ ಯೂಸ್
ಆರಾಮ್ಸೆ ಇದನ್ನು ಓಪನ್ ಮಾಡ್ಬೋದು. ಇದು ಅದಕ್ಕೆ 50 kg ಬ್ಯಾಗಲ್ಲಿ ಇರೋದು ಮಾಡಿರೋದು.
ಹ್ಞೂ.
ಓಪನ್ ಮಾಡ್ಬೋದು, ಹಾಕ್ಬೋದು, ಮತ್ತೆ ಕಟ್ಟಿಡೋದು.
ಹ್ಞೂ.
ಓಪನ್ ಮಾಡ್ಬೋದು, ಹಾಕ್ಬೋದು, ಕಟ್ಟಿಡೋದು. ಓಪನ್ ಮಾಡಿದ್ಮೇಲೆ ಒಂದು 15-20 ದಿನ, 25-30 ದಿನನೂ ಆರಾಮ್ಸೆ.
ಓ.
ಕಟ್ಟಿಟ್ಟರೆ 30 ದಿನನೂ ಏನು ಸಮಸ್ಯೆ ಇಲ್ಲ.
ಹ್ಞೂ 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 ಹ್ಞೂ. ಓಪನ್ ಮಾಡಿ ಬಿಡಬಾರ್ದು.
ಕಟ್ಟಿಡಲಿಲ್ಲ ಅಂದರೆ ಒಂದು 15, ಹಾಂ, ಓಪನ್ ಮಾಡಿಬಿಡ್ಬಾರ್ದು. ಓಪನ್ ಮಾಡಿಬಿಟ್ರೆ ಫಂಗಸ್ ಇಮಿಡಿಯೇಟ್ಲಿ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತದೆ.
ಹೌದೌದು.
ಕಟ್ಟಿಡ್ಬೋದು. ನೀವು ಓಪನಲ್ಲಿ ಹಾಗೆ ಇಡ್ತೀನಿ ಅಂದರೆ ಒಂದು 10 ದಿನ 15 ದಿನ ಇಟ್ಕೋಬೋದು.
ಈ ರೈತರು ಡೈರೆಕ್ಟಾಗಿ ಬಂದು ಇಲ್ಲೇ ತೊಗೊಂತೀನಿ ಅಂದ್ರೆ ಏನಿರುತ್ತೆ?
ಡೈರೆಕ್ಟಾಗಿ ತೊಗೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
7 ರೂಪಾಯಿ kgಗೆ ಡೈರೆಕ್ಟಾಗಿ ತೊಗೋಬೋದು. ಅಂದರೆ ನಮಗೂ ಏನು ಖರ್ಚು ಐತೆ ಅಂದರೆ ಇದ್ರದ್ದು 2,500 ರೂಪಾಯಿ ಟನ್ನಂಗೆ ಖರೀದಿ ಮಾಡ್ತೀವಿ ರೈತರಿಂದ.
ಇದು ಎಷ್ಟು? ಹಾಂ.
500 ರೂಪಾಯಿ ಕಡಿಯೋರಿಗೆ ಕೊಡ್ತೀವಿ, ಇನ್ನು 500 ರೂಪಾಯಿ ತರೋಕೆ ಕೊಡ್ತೀವಿ. ಅಲ್ಲಿಗೆ 3,000 ಆಯಿತು.
ಹ್ಞೂ.
ಇಲ್ಲಿ ಹಾಕಕ್ಕೆ 10 ಲೇಬರ್ ಬೇಕಾಗ್ತದೆ ಮಿಷನಲ್ಲಿ ಹಾಕೋದಕ್ಕೆ. 10 ಲೇಬರ್ ಅಂದರೆ ಪರ್ ಡೇಗೆ 500 ರೂಪಾಯಿ ಅಂದರೆ ಅವ್ರಿಗೆ 5,000 ರೂಪಾಯಿ ಆಯಿತು. ಪರ್ ಡೇ ಮಿನಿಮಮ್ ಒಂದು 5 ಟನ್ನು 6 ಟನ್ನು ಹಾಕ್ತಾರೆ. ಅಂದರೆ ಅಲ್ಲಿನೂ ಅವ್ರ ಖರ್ಚು ಬಿತ್ತು ಲೇಬರು, ಡೀಸೆಲ್ ಇಲ್ಲಿ ಮಿಷನ್ ಸ್ಟಾರ್ಟ್ ಇರ್ತದೆ, ಡೀಸೆಲ್ಲು.
ಹೌದು.
ಈ ಪಾಕೆಟಿಗೆ 1 ರೂಪಾಯಿ ಖರ್ಚು ಬರ್ತದೆ, ಅಂದರೆ 1,000 ರೂಪಾಯಿ ಟನ್ನಿಗೆ.
ಹ್ಞೂ.
ಅಂದರೆ ಈ 1 kgಗೆ ನಿಮಗೆ 4 ಬ್ಯಾಗ್ ಬರ್ತದೆ. ಒಂದು ಬ್ಯಾಗಿಗೆ ಅಂದರೆ 1 kgಗೆ 4 ಬ್ಯಾಗ್ ಕುಂದಿರ್ತದೆ. 1 kgಗೆ 160ರಿಂದ 180 ರೂಪಾಯಿ ಬೀಳ್ತದೆ. ಅಂದರೆ ಒಂದು ಬ್ಯಾಗಿಗೆ ಮಿನಿಮಮ್ಮು ಒಂದು 45ರಿಂದ 50 ರೂಪಾಯಿ ಬಿದ್ದಂಗೆ ಆಗ್ತದೆ. ಅಂದರೆ kgಗೆ 1 ರೂಪಾಯಿ ಅಂದರೆ 1,000 ರೂಪಾಯಿ.
ಹ್ಞೂ ಹ್ಞೂ. ಕೆಜಿಗೆ 1 ರೂಪಾಯಿದಂಗೆ ಲೆಕ್ಕ. ಹ್ಞೂ.
ಅದು 4,500, ಇದೊಂದು 5,500.
ಹ್ಞೂ.
ಮತ್ತು ಡ್ಯಾಮೇಜಸ್ಸು ಅದು ಇದು ಬಂದರೆ ಒಂದು 6-6,500ವರೆಗೂ ಬರ್ತದೆ. ಒಂದು 500 ರೂಪಾಯಿ ಇಟ್ಟುಕೊಂಡು ಅಂದರೆ ಮಾಡೋ ಉದ್ದೇಶ ಅಂದರೆ ರೈತರಿಗೆ ಅನುಕೂಲ ಆಗಲಿ.
ಹ್ಞೂ.
Okay okay.
Dairy farms ಬೆಳೀಲಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಈ silage ಮಾಡಿರೋದನ್ನು.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ನಾನೇ ಒಬ್ಬನೇ ಮಾಡ್ಬೇಕಂತೇನಿಲ್ಲ, ಪ್ರತಿ ಪಂಚಾಯತಿಗೊಂದು, ಪ್ರತಿ ಹಳ್ಳಿಗೊಂದು, ಎಲ್ಲ ಕಡೆನೂ ಆಗಲಿ.
ಹ್ಞೂ. ಈಗ ಮಿಷನ್ ಏನು ರೇಟ್ ಸಿಗುತ್ತಣ್ಣ ಅದು?
ಅದು ಒಂದು 5 to 6 7 ಲ್ಯಾಕಲ್ಲಿ ಸಿಗ್ತದಣ್ಣ.
5 to 6 ಲ್ಯಾಕಲ್ಲಿ ಸಿಗುತ್ತಣ್ಣ.
ಹೌದು ಹೌದು.
ಹಾಂ ಹಾಂ ಹಾಂ. ಈಗ ಡೈರೆಕ್ಟ್ ನಾನು ಹೊಲದಲ್ಲೇ ಹೋಗಿ ಮಾಡ್ಬೋದಣ್ಣ ಅದನ್ನು?
ಹಾಂ, ಡೈರೆಕ್ಟ್ ಹೊಲದಲ್ಲಿ ನೀವೇ ಬೇಕಂದರೆ ಮಾಡ್ಕೋಬೋದು, ಮಾಡ್ಕೊಂಡು ಇಟ್ಕೋಬೋದು.
ಹಾಂ ಹಾಂ ಹಾಂ.
ನಿಮ್ಮಲ್ಲೇ ಮೇವು ಮಳೆಗಾಲದಲ್ಲಿ ಜಾಸ್ತಿ ಸಿಕ್ತಂದ್ರೆ ಕಟ್ ಮಾಡಿ, ಈ ಗೊಂಜಾಳ ಅಷ್ಟೇ ಮಾಡ್ಬೇಕಂತಿಲ್ಲ, ನಿಮ್ಮಲ್ಲಿ ಯಾವುದೋ ನೇಪಿಯರ್ ಇದ್ದರೆ ಅದನ್ನು ಕಟ್ ಮಾಡಿ ಮಾಡ್ಕೋಬೋದು, ಯಾವುದಾದ್ರೂ ನಡೀತದಣ್ಣ.
ಹ್ಞೂ ಹ್ಞೂ. ಅದಕ್ಕೆ ಈಗ ನಾವು ಒಂದು ಸ್ವಲ್ಪ ಬೆಲ್ಲದ ನೀರು,
ಬೆಲ್ಲದ ನೀರು, ಸ್ವಲ್ಪ ಉಪ್ಪು,
ಉಪ್ಪು. ಹಾಂ
ಹಾಗೆ ಕಟ್ ಮಾಡಿ ಹಾಕಿದ್ರು ನಡೀತದೆ, ಸಮಸ್ಯೆ ಇಲ್ಲ.
ಹಾಂ ಹಾಂ
ನೀವು ಇನ್ನೂ ಸ್ವಲ್ಪ ಅದಕ್ಕೆ ದನಕ್ಕೆ ತಿನ್ನಕ್ಕೆ ಟೇಸ್ಟ್ ಕೊಡ್ತೀನಂದರೆ, ನಮ್ಗೆ ಹೆಂಗೆ ಅಡುಗೆಗೆ ಉಪ್ಪು ಖಾರ ಹಾಕ್ತಿರಲ್ಲ, ಆ ಸಿಸ್ಟಮಲ್ಲಿ ಅದಕ್ಕೂ ಸ್ವಲ್ಪ ಉಪ್ಪು ಸ್ವಲ್ಪ ಬೆಲ್ಲ ಹಾಕಿದರೆ ಒಂದು ಟೇಸ್ಟ್ ಬೇರೆ ಇರ್ತದೆ.
ಹಾಂ ಹಾಂ. ಅದೇ ಅದೇ ಅದೇ. ಹಾಂ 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 ಹಾಂ
ಮತ್ತು ಅದ್ರ ಜೊತೆ ಯಾವುದಾದ್ರೂ ಈ ಮಿನರಲ್ ಮಿಕ್ಸರ್ ಬರ್ತದೆ, ಎಲ್ಲ ನ್ಯೂಟ್ರಿಯೆಂಟ್ಸ್ ಇರೋದು, ಅದನ್ನು ಕೊಟ್ಬಿಟ್ರೆ ಮತ್ತೆ ಸ್ವಲ್ಪ ಸದೃಢ ಆಗ್ತದೆ.
ಹಾಂ ಹಾಂ. ನ್ಯೂಟ್ರಿಯೆಂಟ್ಸ್ ಇರೋದು. ಹಾಂ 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 ಹಾಂ. ಒಟ್ಟಲ್ಲಿ ರೈತರಿಗೆ ಏನು ಹೆಲ್ಪ್ ಆಗಬೇಕೋ ಆ ಥರದ ಹೆಲ್ಪೆಲ್ಲ ನಿಮ್ಮ ನರ್ಸರಿಯಿಂದ ಆಗ್ತಿದೆ.
ಹೌದಣ್ಣ. ಹಾಂ,
ಹಾಂ ಹಾಂ ಹಾಂ.
ಯಾಕಂದರೆ ನಮಗೆ ಬೇಸಿಕ್ ಏನು ಬೇಕು ಈಗ, ದನ ಮಾಡಿರೋ ಉದ್ದೇಶ, silage ಮಾಡಿರೋ ಉದ್ದೇಶ ದನ ಬದುಕಲಿ ಅಂಥೇಳಿ.
ಹೌದೌದು.
ಈ onion grinding machine market, onion market ಮಾಡಿರೋದು ಈ ಭಾಗದಲ್ಲಿ ಆನಿಯನ್ ಜಾಸ್ತಿ, ಈರುಳ್ಳಿ ಜಾಸ್ತಿ ಬೆಳೀತಾರೆ, ಅವ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಅಣ್ಣ ನಿಮ್ಮ ನರ್ಸರಿ?
ಆಗ್ತದಣ್ಣ. ಹೆಚ್ಚು ಕಡಿಮೆ 9 ಗಂಟೆಗೆ ಲೇಬರ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
9 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಣ್ಣ.
ಹ್ಞೂ ಹ್ಞೂ
ಅಂದರೆ 9 ಗಂಟೆವರೆಗೂ ಏನಾಗ್ತದಣ್ಣ, ಸಾಕಷ್ಟು ಜನ ರೈತರು ಬರೋಕ್ಕೆ ಬಂದರೆ ನಾವು ಬೆಳಗಿನ ಕೆಲಸ ಎಲ್ಲರಿಗೂ ಒಂದು ಕೆಲಸ ವಹಿಸ್ಬೇಕಾಗ್ತದೆ.
ಹ್ಞೂ. ಹೌದೌದು ಹೌದು.
ಆ 6 ಗಂಟೆಯಿಂದ 9 ಗಂಟೆ ಟೈಮ್ ಏನಿರ್ತದೆ ಅದು ಎಲ್ರಿಗೂ ಯಾವ ಜವಾಬ್ದಾರಿ ಏನೇನು ಕೊಡಬೇಕು ಕೊಟ್ಟು, 9 ಗಂಟೆಯಿಂದ ಯಾರೋ ರೈತರು ಬಂದರೆ ಅವ್ರಿಗೆ ಗೈಡ್ ಮಾಡೋದಾಗಲಿ, ಸಸಿ ತೋರಿಸೋದಾಗಲಿ, ಅಥವಾ ನಾವೆಲ್ಲೋ ಹೋಗೋದಿದ್ದರೆ ಹೋಗೋದಾಗಲಿ.
ಹ್ಞೂ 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 ಹ್ಞೂ
ಇದು ಇಲ್ಲಿಯನ
ಹ್ಞೂ ಹ್ಞೂ.
ಆಯಿಲ್ ರೆಡಿ ಮಾಡ್ತಿದ್ದೀವಿ ಮೇಜರಾಗಿ.
ಆಲ್ರೆಡಿ ಮಾಡೋಕ್ಕಣ್ಣ. ಹಾಂ ಹಾಂ.
ಯಾಕೆ ಈ ಕಾನ್ಸೆಪ್ಟ್ ನಮ್ಮ ತಲೆ ಇಷ್ಟೆಲ್ಲ ನರ್ಸರಿ ಇದ್ರೆ ಇದು ಯಾಕೆ ನಮ್ಮ ಕಾನ್ಸೆಪ್ಟ್ ಅಂತಂದರೆ, ಅಲ್ಲಿ ಹೇಳಿದೆ ನಿಮಗೆ, ನಮ್ಮ ಅಜ್ಜಿ ಒಂದು ಲೀಟ್ರ್ ಆಯಿಲು ಒಂದು ತಿಂಗಳು ಯೂಸ್ ಮಾಡ್ತಿದ್ರು.
ತಿಂಗಳು ಮಾಡ್ತಿದ್ರು.
ಅವರು 11 ಜನ ಇದ್ದರು, ನಮ್ಮಲ್ಲಿ 4 ಜನ ಇದ್ದರು, ಒಂದು ಲೀಟ್ರ್ ಆಯಿಲ್ ಒಂದು ವಾರಕ್ಕೂ ಸಾಕಾಗ್ತಿಲ್ಲ.
ಹೌದೌದು.
ಬಟ್ ಅದನ್ನು ಕಲಬೆರಕೆ ಆದ ಆಯಿಲ್. ಆ ಉದ್ದೇಶಕ್ಕೆ ಆಯಿಲ್ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ಮಾತ್ರ ನಾವು ಸೇವಿಸಬೇಕು. ಅವಶ್ಯಕತೆಗಿಂತ ಹೆಚ್ಚು ನಾವು ಸೇವಿಸೋಕೆ ಹೋದರೆ 100% ಈಗ ನಮ್ಮ ಏಜ್ ಕಡಿಮೆ ಆಗಬೇಕು, ನಮ್ಗೆ ಇಷ್ಟು ರೋಗಗಳು, ಕ್ಯಾನ್ಸರು, BPನೋ, ಶುಗರು ಎಲ್ಲ ಬೇಗ ಬರಬೇಕು. ಈಗ ನಮಗೆ ಈಗ ಸಾಕಷ್ಟು ಜನ ನೋಡ್ತಿರ್ಬೇಕು, ಏಜ್ ಇಲ್ಲ ಅಪ್ಪು ಅವರಲ್ಲಿ ಸಾಕಷ್ಟು ಜನ ಏಜ್ ಅನ್ಏಜ್ಡ್ ಈಗ 30, 25 ಹಾರ್ಟ್ ಅಟ್ಯಾಕ್ ಆಗ್ತಿದೆ, ಬ್ಲಡ್ ಪ್ರೆಷರ್ ಹಾರ್ಟ್ ಅಟ್ಯಾಕ್ ಆಗ್ತಿದೆ.
ಬರ್ಲಾರ ಏಜ್ಗೆಲ್ಲ ಬರುತ್ತೆ. ಹ್ಞೂ ಹ್ಞೂ. ಹೌದು. 35 ಆಗೋಣ ಸ್ಕೂಲ್ ಹುಡುಗರಿಗೆ ಈಗ. ಹಾಂ, 7th 8th ಓದೋ ಹುಡುಗರಿಗೆ ಆಗ್ತೈತೆ ಈಗ.
ಯಾಕಾಗ್ತಿದೆ? ನಾವು ತಿನ್ನುವಂಥ ಆಹಾರ ಆಗಲಿ, ನಮ್ಮ ಈ ಆಯಿಲ್ ಆಗಲಿ, ಅದರಲ್ಲಿರೋ ಕೊಬ್ಬಾಗಲಿ ಸಾಕಷ್ಟು.
ತಿನ್ನೋ ಆಹಾರ. ಹ್ಞೂ ಹ್ಞೂ
ಯಾಕಂದರೆ ಶುದ್ಧವಾದ ಆಹಾರ ಎಣ್ಣೆ ನಾವು ಇಲ್ಲಿವರೆಗೂ ಯಾರಿಗೂ ತಿನ್ನೋಕೆ ಆಗ್ತಿಲ್ಲ. ಯಾಕಂದರೆ ಈ ಸನ್ಫ್ಲವರ್ ಅಂತ ಹೇಳಿ ಪ್ಯೂರಿಫೈ ಮಾಡಿರೋದು ಆಯಿಲ್ ಆಗಲಿ ಸಾಕಷ್ಟು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಆರೋಗ್ಯ ಸಿರಿ ಅಂತ ಅಣ್ಣ ಇದು.
ಆರೋಗ್ಯ ಸಿರಿ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀವಣ್ಣ.
ಹಾಂ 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 ಹಾಂ
ಈ ಬ್ರ್ಯಾಂಡಲ್ಲಿ ಎಲ್ರಿಗೂ ಸಪ್ಲೈ ಮಾಡ್ತಿದ್ದೀವಿ. ಸಾಕಷ್ಟು ಕಡೆ ಈಗ ಬ್ರ್ಯಾಂಚ್ ಟೈಪ್ ಕೊಟ್ಟು ಅವ್ರಿಗೂ ಕೂಡ ಸಪ್ಲೈ ಮಾಡೋಕೆ ರೆಡಿ ಆಗ್ತಿದ್ದಾರೆ.
ಹ್ಞೂ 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 ಪರ್ ಲೀಟ್ರ್ ಏನು ಅಣ್ಣ ಇದು?
ಈ ರೀತಿ. ಇದು 320 rupees per kg ಬೀಳ್ತಿದೆ ಅಣ್ಣ.
ಪರ್ kg ಅಣ್ಣ.
ಪರ್ kg 320 rupees.
ಹಾಂ ಹಾಂ
ಇಲ್ಲಿ ಇದನ್ನು ಕುಸುಬಿ ಎಣ್ಣೆ ಮಾಡ್ತಿದ್ದೀವಿ, ಶೇಂಗಾ ಎಣ್ಣೆ ಕೊಡ್ತಾ ಇದ್ದೀವಿ. ಎರಡನ್ನೂ ಕೂಡ ಈಗ ಸನ್ಫ್ಲವರಿಂದ ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಬೇಕಂತಿದೆ.
ಹ್ಞೂ ಹ್ಞೂ
ಈಗ ಕುಸುಬಿ ಮತ್ತು ಶೇಂಗಾ ಎರಡನ್ನೂ.
ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಏನು ಮಿಕ್ಸ್ ಮಾಡಲ್ಲ ಅಣ್ಣ?
ಏನೂ ಇಲ್ಲ, ನಾವು ಡೈರೆಕ್ಟ್ ರೈತರಿಂದ ಪರ್ಚೇಸ್ ಮಾಡ್ತೀವಿ.
ಹಾಂ ಹಾಂ
ಕುಸುಬಿನ ಡೈರೆಕ್ಟ್ ರೈತರಿಂದ ಪರ್ಚೇಸ್ ಮಾಡಿ ಡೈರೆಕ್ಟ್ ಇಲ್ಲಿ ಮಿಲ್ಲಿಗೆ ಹಾಕ್ತೀವಿ. ಇದಾದಮೇಲೆ ಆಯಿಲ್ ಡೈರೆಕ್ಟ್ ಬರ್ತದೆ, ಫಿಲ್ಟರ್ ಆಗಿ ಇದನ್ನು ಡೈರೆಕ್ಟಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಈಗ ನನಗೆ 1 kg ನಾನು ಕುಸುಬಿ ಹಾಕಿದರೆ ನನಗೆ ಎಷ್ಟು ಲೀಟ್ರ್ ಬರುತ್ತಣ್ಣ?
ಹಾಂ, ಈಗ ಶೇಂಗಾ ಮತ್ಲಬ್ ಈಗ ಶೇಂಗಾ ತಗೊಳ್ರಿ ಅಣ್ಣ.
ಹಾಂ
ಶೇಂಗಾ ನಾವು 1 kgಗೆ 100 ರೂಪಾಯಿ ಐತೆ.
ಹ್ಞೂ
1 kg ಶೇಂಗಾಕ್ಕೆ ನಾವು 100 ರುಪೀಸ್ ಕೊಡ್ತೀವಿ. ನಾವು ಹೋಲ್ಸೇಲಲ್ಲಿ ತೊಗೊಂಡ್ರೆ ಒಂದು 120 ರೂಪಾಯಿ ನಡೀತಿದೆ ಶೇಂಗಾ.
ಹ್ಞೂ
ಒಂದು 190 ರೂಪಾಯಿ ನಮ್ಗೆ ಹೋಲ್ಸೇಲಲ್ಲಿ ಸಿಕ್ಕರೆ ನಾವು 3 ಲೀಟ್ರ್ ಶೇಂಗಾಕ್ಕೆ 1 ಲೀಟ್ರ್ ಎಣ್ಣೆ ಬರ್ತದೆ.
ಹ್ಞೂ
3 litre, 3 kg, 3 kg ಶೇಂಗಾಕ್ಕೆ 1 ಲೀಟ್ರು ಆಯಿಲ್ ಬರ್ತದೆ.
3 kg ಇದು.
ಅಂದಾಗ ನಮ್ಗೆ ಏನಾಗ್ತದೆ ಅಂದರೆ ನಮಗೆ ಶೇಂಗಾ ಖರ್ಚು ಅಷ್ಟೇ ಆಯಿತು, ಎಲ್ಲ ಖರ್ಚು ಅಷ್ಟೇ ಆಯಿತು.
ಹಾಂ
ನಾವು ಹೊರಗಡೆ ಎಲ್ಲ 120 ರೂಪಾಯಿ ಹಂಗೆ ನಾವು ಎಣ್ಣೆ ತೊಗೋತಿದ್ದೀವಿ ಅಂದರೆ ನೀವು ಎಂಥ ಎಣ್ಣೆ ತೊಗೊತಿರ್ಬೇಕು ವಿಚಾರ ಮಾಡ್ಬೇಕು ನೀವು.
ಹೌದೌದು.
ಈಗ 300 ರೂಪಾಯಿ ನಮ್ಗೆ ಶೇಂಗಾ ಇದಕ್ಕೆ ಬೀಳ್ತದೆ. ನಾವು ಇದನ್ನು 320 ಮಾಡೋ ಉದ್ದೇಶ ನಮ್ಗೆ ಹಿಂಡಿಯಲ್ಲಿ ಒಂದು 30 ರೂಪಾಯಿ ಸಿಗ್ತದೆ.
ಹ್ಞೂ
ಇದ್ರ ಬಂದಿರೋ ಹಿಂಡಿ 30 ರೂಪಾಯಿ kg ಕೊಡ್ತೀವಿ.
ಹೌದೌದು. ಈಗೆಲ್ಲ ಇದು ಎಲ್ಲ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ರಣ್ಣ ಇದೆಲ್ಲ?
ಅದು ಹಿಂಡಿ ಕುಸುಬಿ ಹಿಂಡಿ. ಹೌದು ಹೌದು ಹೌದು. ಇದರಲ್ಲಿ ಬಂದ್ಬಿಟ್ಟು ಫಿಲ್ಟ್ರ್ ಆಗ್ತದೆ ರೀ.
ಫಿಲ್ಟ್ರ್ ಹಾಕ್ತೀರಣ್ಣ ಇದರಲ್ಲಿ? ಹಾಂ ಹಾಂ
ಇದರಲ್ಲಿ ಫಿಲ್ಟ್ರ್ ಆಗಿ ಅದನ್ನು ಅಲ್ಲಿಂದ ಸೋಸಿ ಮತ್ತೆ ಪ್ಯಾಕ್ ಮಾಡಿ ಕಳಿಸ್ಕೊಡುವಂಥ ವ್ಯವಸ್ಥೆ.
ಹ್ಞೂ ಹ್ಞೂ ಫಿಲ್ಟ್ರ್ ಅಂದರೆ ಇಲ್ಲಿ ಇದರಲ್ಲಿ ಡೈರೆಕ್ಟು ಅಲ್ಲಿಂದ ಇದು ಮಾಡ್ತೀರಣ್ಣ?
ಹಾಂ, ಇಲ್ಲಿಂದ ಈ ಪೈಪು ಇದು ಅದರೊಳಗಡೆ ಆಯಿಲ್ ತೆಗೆದಿರ್ತೀವಿ, ಅದ್ರೊಳಗೆ ಇರ್ತೀವಿ.
ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲಿ ಇದು ಮೋಟ್ರ್ ಜಗ್ತದೆ, ಜಗ್ಗಿ ಇಲ್ಲಿಂದ ಫಿಲ್ಟರ್ ಆಗಿ ಇಲ್ಲಿ ಬರ್ತದೆ, ಇಲ್ಲಿಂದ ಹೋಗಿ ಅಲ್ಲಿ ಬೀಳ್ತದೆ.
ಹಾಂ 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 ಈ ಅಷ್ಟು ಈ ಎಲ್ಲ ಇಲ್ಲಿಂದ ಬರುತ್ತಣ್ಣ?
ಎಲ್ಲ ಹಾಂ, ನಳದಿಂದ ಬೀಳ್ತದೆ, ಅಲ್ಲಿಂದ ಫಿಲ್ಟರ್ ಆಗಿ ಕಳಿಸ್ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ
ಯಾಕಂದರೆ ಆಯಿಲು ನಮ್ಮ ದೇಹಕ್ಕೆ ಎಷ್ಟು ಬೇಕು, ನಮ್ಮ ಸಾಕಷ್ಟು ಜನ ಇದನ್ನು ಹೋಗಿ ಯೂಸ್ ಮಾಡಿರೋದನ್ನು ಒಂದು ದಿನಕ್ಕೆ 5 ಲೀಟ್ರ್, ಒಂದು ತಿಂಗಳಿಗೆ 5 ಲೀಟ್ರ್ ಎಣ್ಣೆ ಯೂಸ್ ಮಾಡ್ತಿದ್ರೆ 2 ಲೀಟ್ರ್ ಎಣ್ಣೆಗೆ ಬಂದವ್ರೆ.
ಹ್ಞೂ ಹ್ಞೂ
10 ಲೀಟ್ರ್ ಯೂಸ್ ಮಾಡ್ತಿದ್ರೆ 4 ಲೀಟ್ರ್ ಎಣ್ಣೆಗೆ ಬಂದವ್ರೆ. ಅವ್ರು ಹೇಳೋದಿಷ್ಟೇ, 5 ಸ್ಪೂನ್ ಟೀ ಸ್ಪೂನ್ ಯೂಸ್ ಮಾಡ್ತೀರಂದ್ರೆ 2 ಟೀ ಸ್ಪೂನ್ ಹಾಕ್ಬೇಕು ನಿಮ್ಮ ಅಡುಗೆಗೆ ಇದನ್ನು.
ಹ್ಞೂ
ಯಾಕಂದರೆ ಖರ್ಚು ನಾವೇನು ಮಾಡ್ತೀವಿ, 120 ರೂಪಾಯಿ ಎಣ್ಣೆ ಸಿಗೋರು ಸಾಮಾನ್ಯ ಜನಕ್ಕೆ 320 ಕೊಟ್ಟು ತೊಗೊಳಕ್ಕಾಗೋದಿಲ್ಲ.
ಹೌದು.
ಎಣ್ಣೆ ಅಷ್ಟು ಅವಶ್ಯಕತೆ ಇಲ್ಲ, ನೀವು ಎಷ್ಟು ಹಾಕ್ತಿದ್ದೀರೋ ಅಷ್ಟು ಅವಶ್ಯಕತೆ ಇಲ್ಲ.
ಹ್ಞೂ
ನೀವು 5 ಸ್ಪೂನ್ ಹಾಕ್ತಿದ್ರೆ, ಟೀ ಸ್ಪೂನ್ ಹಾಕ್ತಿದ್ರೆ ಅಂದರೆ 2 ಟೀ ಸ್ಪೂನ್ ಹಾಕ್ರಿ. 10 ಟೀ ಸ್ಪೂನ್ ಹಾಕ್ತಿದ್ರೆ 4 ಟೀ ಸ್ಪೂನ್ ಹಾಕ್ರಿ. ಅಂದರೆ ನಿಮ್ಗೆ ಅಲ್ಲಿ ಆಯಿಲ್ ಕಡಿಮೆ ಹೋದಂಗೆ ಆಯಿತು, ದುಡ್ಡು ಕಡಿಮೆ ಖರ್ಚು ಮಾಡಿದಂಗೆ ಆಯಿತು, ಒಳ್ಳೆ ಎಣ್ಣೆನೂ ತಿಂದಂಗೆ ಆಯಿತು.
ಹ್ಞೂ
ಇದನ್ನು ಅಷ್ಟೇ ಎಣ್ಣೆ ಹಾಕಿದರೂ ಇದ್ರ ಕೆಲಸ ಡಬಲ್ ಆಗಿರ್ತದೆ.
ಹ್ಞೂ ಈಗ ಮೇಲೆ ಇಲ್ಲಿ ನೀವು ಇಲ್ಲಿ ಹಾಕಿ ಆಲೆ ಇದನ್ನೆಲ್ಲ ಹಾಕ್ಬಿಡ್ತೀರಾ?
ಹಾಕಿ ಇಲ್ಲಿ ಕೆಳಗಡೆ ಕಾಳೆಲ್ಲ ಹಾಕ್ತೀವಣ್ಣ.
ಕಾಳೆಲ್ಲ ಹಾಕಿದ್ದು ಇಲ್ಲೆಲ್ಲ ನಮಗೆ.
ಇಲ್ಲಿ ಎಲ್ಲ ಹಿಂಡಿ ಬರ್ತದೆ,
ಹಾಂ ಹಾಂ. ಇಲ್ಲಿ ಆಯಿಲ್ ಬೀಳುತ್ತಣ್ಣ ಇಲ್ಲಿ?
ಆಯಿಲ್ ಬೀಳ್ತದೆ, ಈ ಕಡೆಯಿಂದ ಹಿಂಡಿ ಪಾಸ್ ಆಗ್ತದೆ.
ಹಾಂ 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 ಹಾಂ.
ಈ ಕಡೆ ಎಲ್ಲ ನಮ್ಮದು ಪ್ಯಾಕಿಂಗ್ ಆಗಿ ಹೋಗೋದಕ್ಕೆಲ್ಲ ಬಾಕ್ಸನ್ನ ಇವು.
ಹಾಂ ಹಾಂ ಹಾಂ. ಈ ಡಿಸ್ಟ್ರಿಬ್ಯೂಟರ್ ಏನಾದ್ರು ರೆಡಿ ಮಾಡಿದ್ದೀರಣ್ಣ ಇದು?
ಹೌದಣ್ಣ, ಡಿಸ್ಟ್ರಿಬ್ಯೂಷನ್ ಕೊಡ್ತಾ ಇದ್ವಿ ಎಲ್ಲ ಕಡೆನೂ.
ಹಾಂ ಹಾಂ ಹಾಂ.
ಎಲ್ಲಿ ಯಾರು ತೊಗೊಳ್ತೀನಿ ಅಂತಾರೋ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ.
ಡೀಲರ್ಶಿಪ್ಪು ತೊಗೊಳ್ತಿದ್ದಾರೆ ಕೆಲವೊಂದಿಷ್ಟು ಜನ, ಅವ್ರಿಗೆ ಪ್ಯಾಕ್ ಮಾಡಿ ಈ ಸಿಸ್ಟಮಲ್ಲಿ ಕಳಿಸಿ ಕೊಡ್ತಾ ಇದೀವಿ ಅಣ್ಣ.
ಹಾಂ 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 ಹಾಂ. 1 ಲೀಟ್ರದ್ದು 300 ರೂಪಾಯಿ ಕೆಜಿ ಅಣ್ಣ?
ಹಾಂ, 320 ರುಪೀಸ್ ಇದೆ ಅಣ್ಣ.
ಹಾಂ ಹಾಂ
ಡೈರೆಕ್ಟ್ ವ್ಯಾಪಾರಸ್ಥರು ತೊಗೋತಾರೆ ಅಂದರೆ 100 ರುಪೀಸ್ದಂಗೆ 300 ದಂಗೆ ಕೊಡ್ತೀವಿ, 320 ಹಂಗೆ ಕೊಡ್ಬೋದು.
ಹಾಂ ಹಾಂ. ಇದ್ರ ಜೊತೆಗೆ ಇದ್ರದ್ದು ಫುಡ್ಡನ್ನು ಸಿಗ್ತಿರುತ್ತೆ ದನಗಳಿಗೆ.
ಅದು ದನಗಳಿಗೆ ಫುಡ್ಡು ಅಲ್ಲಿ ನಾವು ಇದು ಮಾಡಿದ್ವಿ ಅಣ್ಣ, ಹಿಂಡಿಯನ್ನೆಲ್ಲ ಎಲ್ಲ ರೆಡಿ ಮಾಡೋದು ಇದ್ರ ವೇಸ್ಟಿಂದನೇ ಹಿಂಡಿ ರೆಡಿ ಮಾಡ್ತೀವಿ.
ಹಾಂ ಹಾಂ ಹಾಂ. ಆ ಪೇಣಿ ಗಿಣಿ ಎಲ್ಲ ಇದರಿಂದ ರೆಡಿ ಮಾಡೋದಣ್ಣ.
ಆ ಸಿಸ್ಟಮ್. ಹೌದು ಹೌದು.
ಹಾಂ ಹಾಂ ಹಾಂ.
ನಮ್ಮ ದೇಹದ ಆರೋಗ್ಯ ಕಾಪಾಡ್ಕೋಬೇಕು, ನಾವು ಉಳಿಬೇಕು, ನಮ್ಮ ಮುಂದಿನ ಪೀಳಿಗೆ ಉಳಿಬೇಕಂದ್ರೆ ಈ ಎಣ್ಣೆ ತಿನ್ನಿ.
ಹ್ಞೂ ಹ್ಞೂ.
ಇಲ್ಲ ನಿಮ್ಮದೇ <laughs> ಎಣ್ಣೆ ತಿನ್ನಿ.
ಬೇಡ, ನಾನು 40ಕ್ಕೆ ಕೊಟ್ಟಕ್ಕೆ ಅನ್ನೋದಾದ್ರೆ.
ಯಾಕಂದರೆ ಪ್ರಕೃತಿ ದೇಹ ಹೆಂಗೆ ಸೃಷ್ಟಿ ಮಾಡಿದೆ ಅಂದರೆ ನಮ್ಮ ಸುತ್ತಮುತ್ತಲಿರೋ ಆಹಾರನ ಬಳಸ್ಕೊಂಡು ತಿನ್ನುವಂಗೆ ನಮ್ಮ ಪ್ರಕೃತಿ ನಮ್ಮ ದೇಹನ ಸೃಷ್ಟಿ ಮಾಡೈತೆ.
ಹೌದು.
ನೀವು ಯಾವುದೋ ಪೆಟ್ರೋಲಿಯಮಿಂದ ಬಂದು ವೇಸ್ಟಿಂದ ಬಳಕೆ ಮಾಡಿರೋದ್ರಿಂದ ನಾವು ಆಯಿಲನ್ನು ತೊಗೊಂಡು ತಿಂತೀವಿ ಅಂದರೆ ಅದು ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಆಯಸ್ಸಿಗೆ ತೊಂದರೆ 100% ಆಗ್ತದೆ.
ಈಗ ಇದಕ್ಕೆ ಎಕ್ಸ್ಟ್ರಾ ಏನು ಮಿಕ್ಸ್ ಮಾಡಲ್ಲ ಅಣ್ಣ?
ಏನು ಮಿಕ್ಸ್ ಆಗೋದಿಲ್ಲ, ಡೈರೆಕ್ಟ್ ಬರ್ತದೆ.
ಹಾಂ. ಸೋಯಾಬೀನ್ ಅಂದ್ರೆ ಸೋಯಾಬೀನ್, ಶೇಂಗಾ ಅಂದ್ರೆ ಶೇಂಗಾ ಅಂದ್ರೆ ಶೇಂಗಾ.
ಸೋಯಾಬೀನ್, ಶೇಂಗಾ ಅಂದರೆ ಶೇಂಗಾನೇ, ಇಷ್ಟು ಪ್ಯೂವರೇ ಬರ್ತದೆ.
ಹ್ಞೂ.
ಅವ್ರು ಏನು ಬೇಕಂದರೆ ಅವ್ರು ಲ್ಯಾಬ್ ಟೆಸ್ಟ್ ಮಾಡಿಸಿನೂ ಬರ್ಬೋದು ನಮ್ಮಲ್ಲಿ, ತೊಗೊಂಡೋಗಿ ಲ್ಯಾಬ್ ಟೆಸ್ಟ್ ಮಾಡಿಸಿ ಆಮೇಲೆ ಒಯ್ಬೋದು ನಮ್ಮಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ.
ಆ ಸಿಸ್ಟಮಲ್ಲಿ ಮಾಡಿದ್ದೀವಿ. ಯಾಕಂದರೆ ಇದು ಯಾವುದೇ ಲಾಭದ ಉದ್ದೇಶಕ್ಕೆ ಮಾಡಿಲ್ಲ ನಾವು.
ಹಾಂ.
ನಮಗೆ ಲಾಭ ಸಾಕಷ್ಟಲ್ಲಿ ಬೆಳೆಯಲ್ಲಿ ನಾವು ಇದೆ, ಬಟ್ ಮಾಡಿರೋ ಉದ್ದೇಶನೇ ಇಷ್ಟೇ, ಒಳ್ಳೆಯ ಆಹಾರ ಹೋಗಲಿ.
ಈಗ ನಾನೆಲ್ಲ ಆಲ್ಮೋಸ್ಟ್ ಎಲ್ಲ ಕೇಳ್ಪಟ್ಟಿರ್ತೀನಿ, ಈ ಶೇಂಗಾ ಎಣ್ಣೆ ಅಂದಿರ್ತಾರೆ, ಅದಕ್ಕೆ ಇನ್ನೊಂದು ಏನು ಸೋಯಾಬೀನೋ ಅಥವಾ ಕುಷ್ಬಿದೋ ಯಾವ್ದಾರು ಮಿಕ್ಸ್ ಮಾಡಿ, ಎರಡು ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ.
ಅದಿನ್ನು ಏನೋ ಕುಶ್ಬಿ ಶೇಂಗಾ ಮಿಕ್ಸ್ ಮಾಡಿದ್ರೆ ಚಲೋ ಅಣ್ಣ. ಈಗ ಪೆಟ್ರೋಲಿಯಂ ವೇಸ್ಟ್ ಪ್ರಾಡಕ್ಟ್ ಮಿಕ್ಸ್ ಮಾಡ್ತಾರೆ ಕೆಲವೊಂದಿಷ್ಟು.
ಹಾಂ.
ಈಗ ಅಲ್ಲಣ್ಣ, ನಿಮ್ಗೆ 120 ರೂಪಾಯಿ 100 ರೂಪಾಯಿ ಎಣ್ಣೆ ಸಿಗ್ತದಂದರೆ ನೀವು ಎಂಥ ಎಣ್ಣೆ ತಿಂತಿರ್ಬೇಕು ವಿಚಾರ ಮಾಡಿರಿ.
ಹೌದೌದು. ಹ್ಞೂ.
ಬಳಸೋದು ಬಿಡೋದು ನಿಮ್ದು ಮುಂದೆ ಬಿಟ್ಟಿರೋ ವಿಚಾರ.
ಹೌದೌದು.
ಯಾಕಂದರೆ ಈಗ ಕಾಸ್ಟ್ಲಿ ಆಗ್ತದೆ. ಈ 320 ಕೊಟ್ಟು ಯಾವ ಎಣ್ಣೆ ತಿಂತಾನೆ ನಿಂದು ಅಂತಾರೆ.
ಹ್ಞೂ
ನಾನು ಹೇಳಿದ್ನಲ್ಲ, ನೀವು 10 ml ಬಳಸ್ತೀರಂದ್ರೆ ಇದನ್ನ 5 ml ಬಳಸ್ತೀರಿ ಸಾಕು.
ಹ್ಞೂ
ಅಷ್ಟು ಕೆಲಸನೂ ಮಾಡ್ತದೆ, ಹೆಲ್ತಿಗೂ ಆನಂದ ಐತೆ, ಅರ್ಧ ದುಡ್ಡಲ್ಲೂ ಬಂದಂಗೆ ಆಗ್ತದೆ.
ಹ್ಞೂ. ತುಂಬ ಒಳ್ಳೇದಣ್ಣ, ಒಳ್ಳೆ ಕೆಲಸಗಳು ಮಾಡ್ತಿದ್ದೀರಾ. ನಿಮ್ಮ ಕೆಲಸ ಹಿಂಗೆ ಮುಂದುವರಿತಾ ಇರಲಿ. ರೈತರಿಗೋಸ್ಕರ ತುಂಬ ಪರಿಶ್ರಮ ಪಡ್ತಿದ್ದೀರಾ. ನಿಮ್ಮ ಕೆಲಸಗಳೆಲ್ಲ ಇದೇ ಥರ ಮುಂದುವರಿತಾ ಇರಲಿ.
ಅಲ್ಲ, ಅವಶ್ಯಕತೆ ನೋಡಿ ಅಣ್ಣ, ಇವತ್ತಿನ ದಿನಮಾನದಲ್ಲಿ ಏನು ಅವಶ್ಯಕತೆ ಇದೆ ಅದನ್ನೂ ಸೇಲ್ ಆಗ್ತಿದೆ, ಏನು ಅವಶ್ಯಕತೆ ಇಲ್ಲ ಅದು ಇನ್ನು ಡಬಲ್ ಸೇಲ್ ಆಗ್ತಿದೆ.
ಹಾಂ. ಹೌದೌದೌದು.
ಅದು ನಮ್ಮ ಜೀವನದಲ್ಲಿ ಈ ಅಡ್ವರ್ಟೈಸ್ಮೆಂಟು ಅನ್ನೋದೊಂದು ಬಂದು
ಹಾಂ.
ಶಾರುಖ್ ಖಾನ್ ಇಮಲ್ ಹಾಕೊಂಡ, ಸಲ್ಮಾನ್ ಖಾನ್ ಇಮಲ್ ಹಾಕೊಂಡ ಅಂಥೇಳಿ ಸಣ್ಣ ಮಕ್ಕಳೆಲ್ಲ ಇಮಲ್ ಹಾಕೊಂಡು ತಿನ್ನೋ ಪರಿಸ್ಥಿತಿ ಬಂದೈತೆ.
<laughs>
ಪಬ್ಲಿಸಿಟಿ ಅವ್ರಿಗೆ ಕೋಟಿ ಬರ್ತದೆ,
<laughs>
ಇವ್ರ ಜೀವನ ಹೋಗ್ತದೆ. ಒಳ್ಳೆಯದಕ್ಕೆ ಬೆಲೆ ಬರೋದು ಭಾಳ ಕಡಿಮೆ ಅಣ್ಣ.
ಹೌದೌದು.
ಇದು ಬಂದ್ಬಿಟ್ಟು ಇಲ್ಲಿ ಮೇನ್ ಹೈವೇಯಲ್ಲೇ ಈ ಕಡೆಯಿಂದ ನರ್ಸರಿ ಸ್ಟಾರ್ಟ್ ಅಣ್ಣ. ಇಲ್ಲಿ ಗಾರ್ಡನ್ ಮಾಡ್ಕೊಂಡಿದ್ದೀವಿ.
ಗಾರ್ಡನ್ ಇದು. ಹಾಂ ಹಾಂ
ಯಾಕಂದರೆ ನಮ್ಮ ಬಿಜಾಪುರ ಪೂರ್ಣ ಡ್ರೈ ಅಣ್ಣ.
ಹಾಂ
ಎಲ್ಲಿ ಹೋಗ್ತೀನಂದ್ರು ಈ ಎಲ್ಲಿನೂ ಕುಂದ್ರಕ್ಕೆ ಮಾಡೋದಕ್ಕೆ ಯಾರಿಗೂ ಜಾಗ ಇಲ್ಲ.
ಹಾಂ
ನಾವು ಒಂದು ನಮ್ಮ ಜಾಗದಲ್ಲಿ ಸೇವೆ ಇರಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಹೌದು ಆರಾಮ್ಸೆ.
ಹಾಂ ಹಾಂ ಹಾಂ. ಅಕಸ್ಮಾತ್ ಏನೋ ಸ್ಟ್ರೈನಾಗಿ ಬಂದರೆ ಇಲ್ಲಿ ಕುತ್ಕೊಂಡು ಆರಾಮ್ ಹೋಗ್ಬೋದು.
ಈಗ ಇಲ್ಲಿ ಇದರಲ್ಲೇ ವುಡ್ ಆ್ಯಪಲ್ ಪ್ಲಾಂಟೇಶನ್ ಮಾಡಿದ್ದೀವಿ.
ಹಾಂ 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 ಹಾಂ
ಬೇಕಂದರೆ ಒಂದೆರಡು ಕಾಯಿನೂ ಹರ್ಕೊಂಡು ಹೋಗ್ಬೋದು ಗಿಡ ದೊಡ್ಡದಾದ್ಮೇಲೆ.
ಹಾಂ.
ಇಲ್ಲಿ ಬಂದು ಆರಾಮ್ಸೆ ಕೂತು ಗಾರ್ಡನ್ ಗ್ರೀನರಿ ಇರ್ತದೆ, ಕೂತು ಊಟ ಗೀಟ ಮಾಡ್ಕೊಂಡು ರೆಸ್ಟ್ ಮಾಡಿಕೊಂಡು ಹೋಗಬೇಕು.
ಹ್ಞೂ ಹ್ಞೂ
ಇದೊಂದು ಸೇವೆ ಇರಲಿ ಅನ್ನೋ ಉದ್ದೇಶಕ್ಕೆ ರೋಡ್ ಸೈಡ್ ಗ್ರೀನ್ ಇರಲಿ, ಯಾವುದೇ ಬೇರೆ ಯಾವುದೇ ಕಮರ್ಷಿಯಲಿ ವಿಚಾರ ಇಟ್ಕೊಂಡು ಮಾಡಿಲ್ಲ.
ಹ್ಞೂ ಹ್ಞೂ
ರೋಡ್ ಸೈಡ್ ಗ್ರೀನ್ ಇರಲಿ ಅನ್ನೋ ಉದ್ದೇಶಕ್ಕೆ ಈ ಸಿಸ್ಟಮನ್ನು ಮಾಡಿದೀವಣ್ಣ.
ಹ್ಞೂ ಹ್ಞೂ ಹ್ಞೂ.
ಈಗ ಕ್ಲೀನ್ ಮಾಡಿಸ್ಬೇಕು ಇದನ್ನು. ಈ ಕರ್ಕಿ ಹಾಕಿದ್ವಿ, ಗ್ರಾಸ್ ಹಾಕಿದ್ವಿ.
ಹಾಂ, ಒಂದೆರಡು ಚೇರ್ ಗೀರೆಲ್ಲ ಹಾಕ್ಸಿ.
ಹಾಂ,
ಹ್ಞೂ, ತುಂಬ ಒಳ್ಳೇದಣ್ಣ.
ಯಾಕಂದರೆ ಪ್ರಕೃತಿಗೆ ನಮ್ಮಿಂದ ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ.
ಹೌದೌದೌದು.
ನಾವು ಬರೀ ಪ್ರಕೃತಿನ ಕಿತ್ತು ತಿನ್ನೋದೇ ಆಗ್ಬಾರ್ದು.
ಬರೀ ಕಿತ್ಕೊಳ್ಳೋದು ಆಗಬಾರ್ದು.
ಹಾಂ,
ಹ್ಞೂ ಹ್ಞೂ.
ಈಗ ನೋಡಿ, ದುಡ್ಡು ಮಾಡ್ತೀವಿ, ದುಡ್ಡು ಬೇಕು ನಮ್ಗೆ, ಎಷ್ಟು ಬೇಕು ಅಷ್ಟು ದುಡ್ಡು ಇರಲಿ.
ಹೌದು.
ಹೆಚ್ಚಾದದ್ದನ್ನು ಯಾವ ರೀತಿ ಆದ್ರೂ ಒಂದು ರೀತಿ ಹೆಲ್ಪ್ ಮಾಡಬೇಕಲ್ಲ,
ಹ್ಞೂ ಹ್ಞೂ. ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಬಟ್ ಕೆಲಸ ಯಾವಾಗಲೂ ಇರುತ್ತೆ.
ಹೋಗ್ತದೆ.
ಹ್ಞೂ.
ಇದೊಂದು ಚಿಕ್ಕ ಆಫೀಸ್ ಮಾಡ್ಕೊಂಡಿದ್ದೀವಣ್ಣ.
ಹಾಂ ಅಣ್ಣ.
ರೈತರು ಬಂದವರಿಗೆ ಹೋಗೋರಿಗೆ. ಕ್ಲೋಸ್ ಆಯ್ತು ಈಗ, 6 ಗಂಟೆ ಆಯ್ತಲ್ಲ, 6 ಗಂಟೆ ಕ್ಲೋಸು.
ಹಾಂ, 6 ಗಂಟೆ ಕ್ಲೋಸ್ ಅಣ್ಣ. ಹಾಂ.
ಕ್ಲೋಸ್ ಮಾಡ್ಕೊಂಡು ಹೋದರು, ಆಫೀಸ್ ಸ್ಟಾಪ್ ಇರ್ತಾರೆ. ಬರ್ರಿಮ್ಮ. ಹೌದನ್ರಿ, ಆಯ್ತು ರೀ ಮಾಮ.
ಹ್ಞೂ.
ಒಂದು ಆಫೀಸ್ ಮಾಡ್ಕೊಂಡಿದ್ದೀವಿ, ಯಾಕಂದ್ರೆ ರೈತರು ಬಂದವರಿಗೆ ಕೂತು ಹೋಗಲಿ ಅನ್ನೋ ಒಂದು ವಿಚಾರಕ್ಕೆ ಒಂದು ನೀಟಾಗಿ ಅವ್ರಿಗೊಂದು ಆಫೀಸ್.
ಹಾಂ.
ಯಾಕಂದರೆ ಎಲ್ಲೋ ಬಂದು ಯಾರೋ ನಾವೇನೋ ಕೆಲಸ ಮಾಡ್ತಿರ್ತೀವಿ, ಇಲ್ಲ ಅವ್ರಿಗೆ ಕರೆಕ್ಟಾಗಿ ಗೈಡ್ ಮಾಡೋರು ಒಬ್ರು ಬೇಕು ಅನ್ನೋ ಉದ್ದೇಶಕ್ಕೆ ನೀಟಾಗಿ ಒಂದು ಆಫೀಸ್ ಮಾಡ್ಕೊಂಡಿದ್ದೀವಿ ಈ ಕಡೆಯಿಂದ.
ಹ್ಞೂ. ಹೌದೌದು. ಹ್ಞೂ.
ಇದು ಬಿಜಾಪುರ ಟು ಹುಬ್ಳಿ ಹೈವೇ ಅಣ್ಣ. ಇದು ಬಿಜಾಪುರ ಟು ಹುಬ್ಳಿ ಹೈವೇಗೆ ಬರ್ತದೆ.
ಬಿಜಾಪುರ ಹೈವೇ ಅಣ್ಣ.
ಕೋಲಾರದಿಂದ 10 ಕಿಲೋಮೀಟ್ರ್ ಆಗ್ತದೆ, ಬಿಜಾಪುರದಿಂದ 30 ಕಿಲೋಮೀಟ್ರ್ ಆಗ್ತದೆ.
ಹಾಂ ಹಾಂ ಹಾಂ.
ಮೇನ್ ಹೈವೇಗೆ ಬರ್ತದೆ. ಆ ಕಡೆ ಒಳಗಡೆ ನರ್ಸರಿ ಇದೆ, ಮೇನ್ ರೋಡಿಗೆ ಆಫೀಸ್ ಮಾಡ್ಕೊಂಡಿದ್ದೀವಿ, Balagonda hitech nursery and farm ಅಂತೇಳಿ.
Balagonda hi tech nursery farm. ಹಾಂ ಹಾಂ. ತುಂಬ ಧನ್ಯವಾದ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ರಿ.
ಎಸ್,
ಎಲ್ಲ ಸುಮಾರು ಒಂದು ಲಕ್ಷಾಂತರ ಹುಡುಗರಿಗೆ ಒಂದು ರೀತಿ ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ರಿ.
ಹಿಂಗೆ ಇದ್ದವನು ಹಿಂಗೆ ಇರಲ್ಲ ಅನ್ನೋದು ನಿಮ್ಮ ಒಂದು ಮಾತಿನಿಂದ ಎಲ್ಲ ಹುಡುಗರು ಈ ವಿಡಿಯೋ ನೋಡಿದ್ರೆ ಎಲ್ರಿಗೂ ಗೊತ್ತಾಗುತ್ತೆ.
ಇಲ್ಲಣ್ಣ, ಪ್ರಯತ್ನ 100% ಪಡ್ಬೇಕಣ್ಣ.
ಹ್ಮ್.
ಫಲಾಪೇಕ್ಷೆ ಅವ್ನು ಕೊಡಲಿ ಅಥವಾ ಬೀಳಲಿ ಮುಂದಿನ ಬಿಟ್ಟಿದ್ದಣ್ಣ. ನಾವು ಪ್ರಯತ್ನ ಪಟ್ವಿ ಅನ್ನೋ ಉದ್ದೇಶಕ್ಕೆ ಈಗ ನಾವು ಇದು ಸಕ್ಸಸ್ ಹಿಂಗೆ ಇರ್ತದಂತೇಳಿ ಹೇಳೋಕ್ಕಾಗಂಗಿಲ್ಲ. ಒಂದೊಂದು ದಿನ ಬೀಳ್ಬೋದು, ಮತ್ತೆ ಏಳ್ಬೋದು, ಅದು ಬೇರೆ.
ಹೌದೌದು.
ಪ್ರಯತ್ನ ಪಡೋದಂತೂ 100% ನಿಲ್ಲಿಸಿದ್ರೆ ಮಾತ್ರ ನಾವು ಸೋತಂಗನ.
ಹ್ಮ್.
ಪ್ರಯತ್ನ ಪಡ್ತಿದ್ರೆ ಅದು ನಮ್ಗೆ ಮತ್ತೆ ಇನ್ನೂ ಕಲಿಕೆನೇ ಕಲಿಸ್ತದೆ. ಈಗ ನಾವು ಕೆಳಗಡೆ ಎಲ್ಲ ಪ್ಲಾಂಟೇಶನ್ ಮಾಡಿ ಅದ್ರಲ್ಲಿ ಸಾಕಷ್ಟು ಕೆಲವೊಂದಿಷ್ಟು ಅಲ್ಲಿ ಫೇಲ್ಯೂರ್ ಆದ್ವಿ, ಲಾಭನೂ ತಿಂದ್ವಿ, ಲಾಸು ಆಗಿದ್ದೀವಿ.
ಹೌದೌದು.
ಹಾಗೆ ಪ್ರಯತ್ನದಲ್ಲಿ ಸಕ್ಸಸ್ ಇದೆ ಅನ್ನೋದು ನಮ್ಮ ತಂದೆಯವ್ರು ಹೇಳಿದ್ದು, ನಮ್ಮ ಅಜ್ಜಿಯವ್ರು ಹೇಳಿದ್ದು, ನಮ್ಮ ಮನೆತನದಿಂದ ಬಂದಿದ್ದಣ್ಣ.
ಹ್ಮ್. ತುಂಬ ಧನ್ಯವಾದ ಅಣ್ಣ.
Yes
ತಮ್ಮದೆಲ್ಲ ಮಾಹಿತಿ ಎಲ್ಲ ಹಾಕಿರ್ತೀನಿ ಅಣ್ಣ.
yes
ಯಾರಿಗೆ ಏನೇ ಡೌಟ್ ಬಂದರು, ಯಾಕಂದ್ರೆ ನಿಮ್ಮ ಹತ್ರ ಒಂದು ಕಾಲ್ ಮಾಡಿಬಿಟ್ರೆ ನಿಮ್ಗೆ ಎಲ್ಲ ಡೌಟು ಕ್ಲಿಯರ್ ಆಗ್ತವೆ. ಯಾಕಂದ್ರೆ ನಾನು ಇವತ್ತು ಬೆಳಗ್ಗೆಯಿಂದ ನಿಮ್ಮ ಜೊತೆ ಅಡ್ಡಾಡ್ತಿದ್ದೀನಿ, ಎಲ್ಲ ಸಂಪೂರ್ಣವಾದ ಮಾಹಿತಿ ನಿಮ್ಮ ಹತ್ರ ಸಿಗುತ್ತೆ. ನಾನು ಅವರಿಗೆ ಅವ್ರ ಹತ್ರ ಹೇಳಿ ಇವ್ರ ಹತ್ರ ಹೇಳಿ ಅನ್ನಂಗಿಲ್ಲ. ನಿಮ್ಮ ಹತ್ರ ಒಂದು ಸಸಿ ತಗೊಂಡು ಹೋದ್ರೆ ಸಸಿ ಹೆಂಗೆ ಹಚ್ಬೇಕು, ಯಾವ್ದು ಆಳ ಹಚ್ಬೇಕು, ಎಲ್ಲ ಸಂಪೂರ್ಣ ಒಂದು ಮಾಹಿತಿ ಸಿಗುತ್ತೆ. ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ಲ ಡೀಟೇಲ್ಸ್ ಹಾಕಿರ್ತೀನಿ.
yes
ರೈತರು ನಿಮ್ಮ ಕಡೆಯಿಂದ ಇನ್ನೂ ಹೆಲ್ಪ್ ಆಗ್ತೀರಾ ಅಣ್ಣ.
yes ಅಣ್ಣ, thank you, thank you so much.
ಧನ್ಯವಾದ